ಆಲ್ ಓವರ್ ತಿಪ್ಟೂರಲ್ಲಿ ಪೂರ್ಣ ಕೊಡ್ತಾ ಇಲ್ಲ, ಅಂದ್ರೆ ಎಲ್ಲಾ ಎಂ ಎಸ್ ಎಸ್ ಅಲ್ಲೂ ಕೊಡ್ತಾ ಇಲ್ಲ, ಪೂರ್ಣ ಕೊಡ್ತಾ
ನಾವು ಕೊಡ್ತಾ ಇದೀವಿ.
ಹಾ
ಸರ್ಕಾರದ ಆದೇಶ ಏನಿದೆ ಅಂದ್ರೆ ಕಷ್ಟ ಆಗುತ್ತೆ. ಒಂದು ನಿರಂತರ ಜ್ಯೋತಿ ಫೀಡರ್ ಅಂದ್ರೆ ಆರು ಹಳ್ಳಿ ಇರುತ್ತೆ ಅನ್ಕೊಳ್ಳಿ. I mast water supply ಬೀದಿ ದೀಪ.
ಮತ್ತೆ ನಾವು ತೋಟದಲ್ಲಿ ಇರ್ತೀವಿ, ಬಾರೆ ಮೇಲೆ ಇರ್ತೀವಿ, ನಾವೇನ್ ಮಾಡೋಣ ಅವಾಗ? ಫಸ್ಟ್ ಸಿಕ್ಸ್ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ, ಕೊಟ್ಬಿಡ್ತಾರೆ. ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಆಫ್ ಆಯ್ತು
ತೊಂದರೆ ಆಗದಂತೆ ಕೊಡಿ ಅಂತ, ಲೋಡ್ ಮೇಲೆ ಕೊಡಿ ಅಂತಿದೆ. ಅದಕ್ಕಿಂತ ಹೆಚ್ಚಿಗೆನೆ ನಾವು ಕೊಡ್ತಾ ಇದೀವಿ.
ಅಂದ್ಬಿಡಿ.
ನೀವು ಬರಂಗಿದ್ರೆ ನೀವು ಸಾಯಂಕಾಲ ಹೊತ್ತು ಬನ್ನಿ, ನಾನು ಇರ್ತೇನೆ ಅಲ್ಲೇ ಇರ್ತೇನೆ.
ಈಗ ಇಷ್ಟೇ ಇಟ್ಟವ್ರೆ ಅಂತ ಹೆಂಗ್ ಗೊತ್ತಾಗುತ್ತೆ ನಮ್ಗೆ?
ಆಯ್ತು, ನೀವು ಬನ್ನಿ. ಹೋಗ್ಬಿಡ್ರಿ. ಅವೆಲ್ಲ ಏನು ಮಾತಾಡಕ್ ಹೋಗ್ಬೇಡ್ರಪ್ಪ, ಯಾರು ಮಾಡಲ್ಲ ಹಂಗೆ, ಆಯ್ತಾ? ನೀವು ಮಾಡ್ಬೇಡಿ.
ಅದ್ರ ಬಗ್ಗೆ ನಮ್ಗೆ ಯಾವುದೇ ರೀತಿ ಆಕ್ಷೇಪಣೆ ಇಲ್ಲ ಸರ್. ಮೇಯ್ನ್ ಆಗಿ ಈಗ ತೋಟದ ಮನೆಗಳಲ್ಲಿ ಮೇಯ್ನ್ ಪ್ರಾಬ್ಲಮ್ ಗೊತ್ತಾಯ್ತು ಸರ್. ಆದ್ರೆ ಅದು ಫೀಡರ್ ಅಂತ ನಾವೇನೀಗ ಈಗ ಎಂ ಎಸ್ ಈಗ ನಾವು ನಿಮ್ಮ ಹತ್ರನೇ ಹೇಳೋದು, ಅದ್ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲ.
ಅದಕ್ಕಿಂತ ಜಾಸ್ತಿ ಕಂಪನಿನೇ
ಇದು ಮೇಯ್ನ್ ಇದಾಗಿರೋದು ಈಗ ಬಜೆಟ್ ಅಲ್ಲ.
ಕೇಳಿ, ನಾವು ನಿಮ್ಗೆ ಅನ್ನ ಬೆಳೆದ್ ಕೊಡೋಕೋಸ್ಕರ ಕರೆಂಟ್ ಕೇಳ್ತಾ ಇರೋದು, ಆಯ್ತಾ?
ನವೀನ್
ಅವಾರ್ಡ್ ಕೊಟ್ಟು ಬಿಟ್ಟಿದ್ದೀವಿ. ಇನ್ನು ಉಳಿದಿರೋದು ಐನೂರ ಮೂವತ್ತಾರು ಜನ.
ಎಷ್ಟು
ಎರಡು ಎರಡು ಮೂರು ತಿಂಗಳಲ್ಲಿ ಮುಗಿಸ್ಕೊಟ್ಬಿಡ್ತೀವಿ, ಏನ್ ಪ್ರಾಬ್ಲಮ್ ಇಲ್ಲ. ಅದೇ ಎಸ್ಟಿಮೇಟ್ ಕೊಟ್ಟುಬಿಡ್ತೇನೆ.
ರೂಪಾಯಿದು ದುಡ್ಡು ಕಟ್ಸ್ಕೊಂಡಿರಲ್ಲ ಸರ್ ಅದು.
ಸಂಪೂರ್ಣವಾಗಿ ಕೊಡ್ತಾರೆ.
ಚೂರು ಗೊತ್ತಾಗ್ಲಿ, ಯಾರು ಮಾತಾಡ್ತಾರೆ ಗೊತ್ತಾಗಬೇಕಲ್ಲ ಅದಕ್ಕೆ.
ಟೂ ಡೇಸ್ ತ್ರೀ ಡೇಸ್ ಇಂದ ಕೊಡ್ತಾ ಇಲ್ಲ. ಆಲ್ ಓವರ್ ತಿಪ್ಟೂರಲ್ಲಿ ಪೂರ್ಣ ಕೊಡ್ತಾ ಇಲ್ಲ, ಅಂದ್ರೆ ಎಲ್ಲಾ ಎಂ ಎಸ್ ಎಸ್ ಅಲ್ಲೂ ಕೊಡ್ತಾ ಇಲ್ಲ. ಕೆಲವು ಕೊಡ್ತಾ ಇದೀರಾ, ಕೆಲವು ಕೊಡ್ತಾ ಇಲ್ಲ. ನಾವು ಇಲ್ಲಿ ಬಂದು ಸ್ಟ್ರೈಕ್ ಮಾಡ್ತೀವಿ ಅಂತಲೋ ಅಥವಾ ಬೇರೆ ಟೆಕ್ನಿಕಲ್ ಗೊತ್ತಿಲ್ಲ. ಇದು ಅದನ್ನು ಪೂರ್ಣವಾಗಿ ಕೊಡ್ತಾರೆ.
ಎಲ್ಲರಿಗೂ ನಾವು ಕೊಡ್ತಾ ಇದ್ದೀವಿ.
ಹಾ
ಸರ್ಕಾರದ ಆದೇಶ ಏನಿದೆ, ತೋಟದ ಮನೆಗಳಿಗೆ ಅನುಗುಣವಾಗಿ ಕೊಡಿ ಅಂತ ಇರೋದು. ಅದಕ್ಕಿಂತ ಹೆಚ್ಚಿಗೆ ಕೊಡ್ತಾ ಇದ್ದೀವಿ ನಾವು.
ಇಲ್ಲ ಸರ್, ಕೆಲವು ಕಡೆ ಬರ್ತಾ ಇಲ್ಲ, ಅದ್ ನೋಡಿ ನೀವು ಪರಿಷ್ಕರಿಸ್ರಿ, ತೊಂದರೆ ಇಲ್ಲ ನಮ್ಗೆ.
ಇಲ್ಲ ಇಲ್ಲ, ಹೇಳ್ತೀನಿ ಎಷ್ಟು ಬರ್ತಾ ಇದೆ ಗೊತ್ತಾ, ನಾನು ಪರಿಶೀಲಿಸ್ತೀನಿ, ಇಲ್ಲ ಅಂತಲ್ಲ.
ಹಾ ಹಾ ಹಾ
ಆದ್ರೆ ಆ ತೋಟದ ಮನೆದು ತೋಳು I P ಫೀಡರ್ಗೆಲ್ಲ ನಿರಂತರ ಜ್ಯೋತಿಗೂ ಈಕ್ವಲ್ ಆಗಿ ಬರ್ತಾ ಇದೆ. ಈಗ ಒಂದು ನಿರಂತರ ಜ್ಯೋತಿ ಫೀಡರ್ ನಮ್ಗೆ ಹದಿನೆಂಟರಿಂದ ಇಪ್ಪತ್ನಾಲ್ಕು ಆಂಪ್ಸ್ ಬಂದ್ರೆ ಇವು ಅಷ್ಟೇ ಬಂದ್ರೆ ಕಷ್ಟ ಆಗುತ್ತೆ. ಒಂದು ನಿರಂತರ ಜ್ಯೋತಿ ಜ್ಯೋತಿ ಫೀಡರ್ ಅಂದ್ರೆ ಆರು ಹಳ್ಳಿ ಇರುತ್ತೆ ಅನ್ಕೊಳ್ಳಿ. ಹೈ ಮಾಸ್ಟ್, ವಾಟರ್ ಸಪ್ಲೈ, ಬೀದಿ ದೀಪಗಳು, ಮನೆಗಳು ಎಲ್ಲದಕ್ಕಿಂತ ಜಾಸ್ತಿ ಇವೇ ಬರ್ತಾ ಇದೆ. ಹಂಗಿರುತ್ತೆ.
ಅಲ್ಲ, ನಮಗೆ ಸಮಸ್ಯೆ
ಈಗ ನಾವು ಜಾಸ್ತಿನೇ ಕೊಡ್ತಾ ಇದೀವಿ ಅದನ್ನ.
ಎಲ್ಲಿ ಯಾವ ಫೀಡರ್ ಅಲ್ಲಿ ಕೊಡ್ತಿಲ್ಲ ಅಂತ ಹೇಳ್ತಾರೆ.
ಅಲ್ಲ, ನನಗೆ ಗೊತ್ತಿರಂಗೆ ಸರ್, ಸ್ವಲ್ಪ ಹೊತ್ತು ಕೊಡ್ತಾರೆ. ಈಗ ನಾವೆಲ್ಲ ನೋಡ್ತಾ ಇದೀವಿ, ಅದನ್ನ ಆಫ್ ಆಯ್ತು ಅಂತ. ಮತ್ತೆ ನಾವು ತೋಟದಲ್ಲಿ ಇರ್ತೀವಿ, ಬಾರೆ ಮೇಲೆ ಇರ್ತೀವಿ, ನಾವೇನ್ ಮಾಡೋಣ ಅವಾಗ?
ಆಲ್ಮೋಸ್ಟ್ ಎಲ್ಲವಕ್ಕೂ ನಾವು ಕೊಡ್ತಾ ಇದೀವಿ.
ಇಲ್ಲ ಸರ್, ಇಲ್ಲ, ದಯವಿಟ್ಟು
ಹೇಳ್ತೀನಿ,
ಅಂದ್ರೆ
ಪ್ಲೀಸ್ ಚೆಕ್ ಮಾಡಿ.
ಯಾವ್ದಕ್ಕೆ ಯಾವ್ದಕ್ಕೆ ಕೊಡ್ತಾ ಇಲ್ಲ ಅಂದ್ರೆ
ನೀವು ಕೇಳ್ತಾರೆ ಟೈಮಿಂಗ್ಸ್ ನಿಗದಿ ಮಾಡಿ ಅಂತಲ್ಲ, ಇಲ್ಲ ಏನು?
ಇಲ್ಲ ಸರ್, ಹಂಗಲ್ಲ. ಈಗ ನೋಡಿ ಸರ್, ಫಸ್ಟ್ ಸಿಕ್ಸ್ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ, ಕೊಟ್ಬಿಡ್ತಾರೆ.
ಸಾಯಂಕಾಲದಿಂದ ಕಂಟಿನ್ಯೂಸ್ ಕೊಡೋದು
ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಆಫ್ ಆಯ್ತು ಅಂತ ಹೇಳ್ತಾರೆ, ಮತ್ತಿನ್ ಕೊಡೋದೇ ಇಲ್ಲ. ನಾವು ರಾತ್ರಿ ಎಲ್ಲ ಹೆಂಗಿರೋಣ ಸರ್?
ಕೊಡೋದೇ ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಅದೇನಾಗುತ್ತೆ, ಆ ನಿರಂತರ ಜ್ಯೋತಿಗೆ ಈಕ್ವಲ್ ಅಷ್ಟು ಲೋಡ್ ಬರುತ್ತೆ. ಈಗ ನಿಮ್ ತೋಟದ ಮನೆ ನೀವು ಯಾವ್ದಾರು ಒಂದು ಫೀಡರ್ ಹೇಳಿ, ಆ ತೋಟದ ಮನೆ ಒಂದು ಮೂವತ್ತರಿಂದ ಮೂವತ್ತೈದು ಮನೆ ಬಂದ್ರೆ ಹೆಚ್ಚೆಚ್ಚು ನಿಮಗೆ ಒಂದೊಂದು ಫೀಡರ್ ಅಷ್ಟಷ್ಟೇ ಬರೋದು. ಆ ಮೂವತ್ತೈದು ಮನೆಗೆ ಇಪ್ಪತ್ತು ಆಂಪ್ಸ್ ತಗೊಂಡ್ರೆ ಹೆಂಗಾಗುತ್ತೆ ಅದು?
ಮತ್ತೆ ಏನ್ ಮಾಡೋದು ಸರ್ ನಾವು?
ಅದಕ್ಕೆ ಬೇಕಾಗಿರೋದು ಎಷ್ಟು ಗೊತ್ತಾ? ನಾಲ್ಕು ಆಂಪ್ಸ್ ಆದ್ರೆ ಸಾಕು, ಸಾಕು.
ಈಗ ಏನ್ ಮಾಡೋಣ ಸರ್ ನಮ್ಗೆ ಅದಕ್ಕೆ?
ಅದಕ್ಕೆ ಹೇಳ್ತಾ ಇರೋದು ಈಗ, ಅದಕ್ಕೆ ಹೇಳ್ತಾ ಇರೋದು ಸರ್ಕಾರದ ಅದೇ ಇದ್ರ ಪ್ರಕಾರ ಏನಿದೆ, ತೋಟದ ಮನೆ ಇರುವಂತಹ ವಿದ್ಯಾರ್ಥಿಗಳಿಗೆ ಮನೆಗಳಿಗೆ ಏನು ದೈನಂದಿನ ಕೆಲಸ ಇರುತ್ತೆ ಸಾಯಂಕಾಲದ ಹೊತ್ತು, ಅದಕ್ಕೆ ತೊಂದರೆ ಆಗದಂತೆ ಕೊಡಿ ಅಂತ, ಲೋಡ್ ಮೇಲೆ ಕೊಡಿ ಅಂತಿದೆ.
ನಾವೇನ್ ಮಾಡೋದು ಅದಕ್ಕೆ?
ಅದಕ್ಕಿಂತ ಹೆಚ್ಚಿಗೆನೆ ನಾವು ಕೊಡ್ತಾ ಇದೀವಿ.
ನೋಡಿ ಪರಿಶೀಲಿಸಿ ಸರ್. ಈಗ ಇರ್ಲಿ, ಇರ್ಬೋದು ಅದು ಕೆಲವೊಂದು.
ಖಂಡಿತ ಪರಿಶೀಲನೆ. ನಿಮ್ದು ಗೌಡನ ಕಟ್ಟೆ ಫೀಡರ್ ಅಲ್ವೇನಪ್ಪ? ಗೌಡನ ಕಟ್ಟೆ ಫೀಡರ್ ಎಲ್ಲಾ ಲೆಕ್ಕ ಹಾಕಿ ಮೂವತ್ತೈದು ಮನೆ ಇದೆ, ಹ್ಮ್ ಕರೆಕ್ಟ್ ಅಲ್ವಾ? ಅದ್ರಾಗೆ ಹನ್ನೊಂದು, ಸುಮ್ಮನೆ ಹೇಳ್ತೀನಿ ನಾನು, ಹದಿನೈದು ನಂಬರ್ ಇದೆ, ಹದಿನೈದು ಇಲ್ಲ, ಕರೆಕ್ಟಾ? ಮನೆಗಳು ನಾನು ಅದನ್ನ ಕೇಳಕ್ಕೆ ಹೋಗೋದಿಲ್ಲ. ನಾವು ಅನ್ಕೊಳ್ಳಿ, ಆ ಮೂವತ್ತೈದು ಮನೆಗೆ ನಿಮಗೆ ಬೇಕಾಗಿರೋದೇ ನಾಲ್ಕು ಅಂತ, ಆಯ್ತಲ್ಲ? ಅದಕ್ಕಿಂತ ಮೀರಿ ಇಟ್ಟಿದ್ದೀವಿ ನಾವು.
ಆಯ್ತು, ಹೇಳ್ತೀನಿ ಕೇಳಿ, ನನ್ನ ಹೇಳ್ತಾನೆ ಹೇಳ್ತಾ ಇರೋದು ಇಲ್ಲ ಅಂದ್ರೆ ಕೊಟ್ಟಿಲ್ಲ ಅಂದ್ರೆ ನಾನು ಅದೇ ಹೇಳ್ತಾ ಇರೋದು
ಆದ್ರೂ ಬರ್ತಾ ಇಲ್ವಲ್ಲ, ಪವರ್ ಬರ್ತಾ ಇಲ್ಲ. ನಿನ್ನೆ ಕರೆಂಟೇ ಕೊಟ್ಟಿಲ್ಲ ಸರ್. ಆರು ಗಂಟೆಗೆ ಕೊಟ್ರೆ ಆರು ಗಂಟೆಗೆ ಕೊಟ್ರೆ ಮತ್ತೆ ಹನ್ನೆರಡು ಗಂಟೆ ತನಕ ಕರೆಂಟೇ ಇಲ್ಲ. ನಾನು ಹತ್ತು ಸತಿ ಫೋನ್ ಮಾಡಿದ್ದೀನಿ.
ಹೇಳ್ತಾ ಇರೋದು ಅದು ಅದಕ್ಕಿಂತ ಜಾಸ್ತಿ ಹೋಗ್ತಾ ಇದೆ ಅಂತ. ನಿಮ್ಮ ಪಕ್ಕದ ಶಿವರ ಫೀಡರ್ಕಿನ್ನ ಹತ್ರ ಹತ್ರ ಬಂದ್ಬಿಟ್ರೆ ಹೆಂಗೆ I P ಫೀಡರ್ಗಳು? ಒಂದ್ ನಿರಂತರ ಜ್ಯೋತಿ ಅಷ್ಟು ಸಾಯಂಕಾಲ ಲೋಡ್ ತಗೊಂಡ್ರೆ ಆಯ್ತಾ, ಅದು ಪ್ರಾಬ್ಲಮ್
ಕರೆಂಟ್ ಕೊಡ್ತೀನಿ ಅಂತಲೇ ಹೇಳ್ತಾರೆ, ಇಲ್ಲಿ ಕೊಡೋದೇ ಇಲ್ಲ, ಏನಿಲ್ಲ. ಆರು ಗಂಟೆಗೆ ಕೊಡ್ತಾರೆ, ಮತ್ತೆ ಹನ್ನೆರಡು ಗಂಟೆ ತನಕ ಕರೆಂಟೇ ಕೊಡಲ್ಲ.
ಸರ್ ಕರೆಂಟ್ ನೀವು ಮೂವತ್ತೈದು ಮನೆ ಇದೆ ಅಂತ ಹೇಳಿದ್ರಲ್ಲ ಸರ್.
ಸ್ವಲ್ಪ ಜೋರಾಗಿ ಮಾತಾಡ್ರಿ, ಜೋರಾಗಿ ಮಾತಾಡ್ರಿ.
ಸರ್ ನಮಗೆ ಆ ಮೂವತ್ತೈದು ಮನೆ ನಮಗ್ ಗೊತ್ತಿಲ್ಲ ಸರ್. ಅದು ಒಟ್ಟು ಸರ್ ಎಷ್ಟಿದೆ ಅದು ನಮಗೆ ಗೊತ್ತಿಲ್ಲ.
ಇರೋದೇ ಅಷ್ಟಲ್ಲಿ ಗೌಡನಕಟ್ಟೆಗೆ ಅಷ್ಟೇ ಇದೆ.
ಅದ ಕರೆಂಟ್ ಏನಕ್ಕೆ ಟ್ರಿಪ್ ಆಗುತ್ತೆ? ನಮಗೆ ಕರೆಂಟ್ ಬೇಕು ಸರ್.
ನಾನು ಅದೇ ಇಲ್ಲಪ್ಪ ಹೇಳ್ತಾ ಇಲ್ವಾ, ಟ್ರಿಪ್ ಆಗ್ತಾರೆ ಇದೆ ಹೇಳ್ತೇನೆ.
ಟ್ರಿಪ್ ಆಗದಿರೋ ತರ ಕರೆಂಟ್ ಕೊಡಿ ಅಷ್ಟು ಕೇಳ್ತಾ ಇರೋದು ನಾವು. ಟ್ರಿಪ್ ಆಗೋದು ನಮಗೆ ಮೂವತ್ತೈದು ಮನೆ ಇದೆ, ನಲ್ವತ್ತು ಮನೆ ಇದೆ, ಅದು ನಮಗೆ ಬೇಕಾಗಿಲ್ಲ ಸರ್. ಅದು ನಮಗೆ ಗೊತ್ತಿಲ್ಲ. ನಾವು ಕೇಳ್ತಾ ಇರೋದು
ಈಗ ಮನೆಗಳ
ಮಧ್ಯಾಹ್ನ ಈ ಸಮಸ್ಯೆ ಇಲ್ಲ ಅಲ್ವಲ್ಲ
ಮಕ್ಳಿಗೆ ತೊಂದರೆ ಆಗದಂಗೆ ಕರೆಂಟ್ ಟ್ರಿಪ್ ಆಗದೆ ಇರೋ ತರ ಕರೆಂಟ್ ಕೊಡಿ ಅಂತ ಕೇಳ್ತಾ ಇದೀವಿ ಸರ್.
ಮನೆಗಳಿಗೆ ಕೇಳ್ತಾ ಇದಾರಲ್ವಾ, ನಮ್ಗೆ ಅದೇ ಹೇಳ್ತಾ ಇರೋದು. ಈಗ ಸಾಯಂಕಾಲ ಮನೆಗಳಿಗೆ ಕರೆಂಟ್ ಕೇಳ್ತಾ ಇದಾರ, ಕರೆಕ್ಟ್ ಅಲ್ವಾ? ಈಗ ಸಾಯಂಕಾಲ ನಾವು ಮನೆಗಳಿಗೆ ಕರೆಂಟ್ ಕೊಟ್ಟೆ ಕೊಡ್ತೀವಿ, ಆಯ್ತಾ? ಅಷ್ಟಕ್ಕೆ ಎಷ್ಟಿದೆ ಅಷ್ಟಕ್ಕೆ ನೀವು ತಗೊಂಡ್ರೆ ಹತ್ತು ಅಂಶ ಅಂದ್ರೆ ಎಷ್ಟು ಗೊತ್ತಾ?
ಇದೀವಿ ಅಂತ ನೀವು ಹೇಳ್ತಾ ಇದ್ದೀರಾ ಅಷ್ಟೇ ಸರ್.
ನಾನು ಹೇಳ್ತೀನಿ ಹೇಳಿ, ನಾನು ಅದೇ ಹೇಳ್ತಾ ಇರೋದು, ನೂರೈವತ್ತು ಮನೆ ಹಾಕೊಂಡ್ರು ಟ್ರಿಪ್ ಆಗಲ್ಲಪ್ಪ.
ಸರ್ ಅದು ನಮಗೆ ಗೊತ್ತಿಲ್ಲ ಸರ್. ಆರ್ಮ್ಸ್ ಬಗ್ಗೆ ನಮಗೆ ಗೊತ್ತಿಲ್ಲ ಸರ್. ನೀವು ಆರ್ಮ್ಸ್ ಬಗ್ಗೆ ತಿಳಿದಿರೋರು ನೀವು, ನಮಗೆ ಗೊತ್ತಿಲ್ಲ ಸರ್.
ಇಲ್ಲ ಇಲ್ಲ, ಆಮ್ಸ್ ಆಮ್ಸ್ ಬಿಟ್ಟೆ ಬಿಡ್ರಪ್ಪ, ಆಮ್ಸ ಬಿಡಿ.
ಆರ್ಮ್ಸ್ ನಮಗೆ ಗೊತ್ತಿಲ್ಲ ಸರ್. ನಮ್ಗೆ ನಮಗೆ ಕರೆಂಟ್ ಕೇಳ್ತಾ ಇದೀವಿ ಸರ್ ಅಷ್ಟೇ.
ನೂರೈವತ್ತು ಮನೆ ಹಾಕೊಂಡ್ರು ಹೋಗಲ್ಲ ರೀ. ಅದಕ್ಕೆ ನೂರೈವತ್ತಕ್ಕಿಂತ ಜಾಸ್ತಿ ಆಗೋಗ್ತದೆ, ಹಂಗಾಗುತ್ತದು.
ಸರ್, ಆಮ್ಸ್ ಇಷ್ಟೇ ಇಟ್ಟಿದೀವಿ ಅಂತ ಹೆಂಗ್ ಗೊತ್ತಾಗುತ್ತೆ ಸರ್? ನಾವು ಇವತ್ತು ಬರ್ತೀವಿ ಹೊನ್ನೋಳಿ ಫೀಲ್ಡ್ಗೆ.
ನಾನು ಬರ್ತೀನಿ ಸಾಯಂಕಾಲ, ಬಂದ್ಬಿಡಿ.
ಹಾ, ಇಷ್ಟು ಇಟ್ಬಿಟ್ರಿ, ಈಗ ಇಷ್ಟೇ ಇಟ್ಟವ್ರೆ ಅಂತ ಹೆಂಗ್ ಗೊತ್ತಾಗುತ್ತೆ ನಮ್ಗೆ?
ನೀವು ಬರಂಗಿದ್ರೆ ನೀವು ಸಾಯಂಕಾಲ ಇವತ್ತು ಬನ್ನಿ, ನಾನು ಇರ್ತೇನೆ, ಅಲ್ಲೇ ಇರ್ತೇನೆ. ಆಯ್ತು, ನೀವು ಬನ್ನಿ. ನೀವು ಹೊನ್ನವಳ್ಳಿ ಸ್ಟೇಷನ್ಗೆ ಯಾರು ಬರಂಗಿದ್ರೆ ಇವತ್ತು ಸಾಯಂಕಾಲ ಬಂದ್ರಪ್ಪ, ನಾ ಇರ್ತೀನಿ, ಬಂದ್ಬಿಡಿ.
ಇವತ್ತು ನಮ್ಮಿಂದ ಇಟ್ಟಿರ್ತಾರೆ, ನಾಳೆ ಚೇಂಜ್ ಮಾಡಿದ್ರೆ ನಾಳೆ ಚೇಂಜ್ ಮಾಡಿದ್ರೆ ಅವೆಲ್ಲ ಮಾಡ್ತೀರಾ ಸರ್?
ಇಲ್ಲ ಇಲ್ಲ, ಅವೆಲ್ಲ ಏನ್ ಹೇಳಕ್ ಹೋಗ್ಬಿಡ್ರಿ, ಅವೆಲ್ಲ ಏನು ಮಾತಾಡಕ್ ಹೋಗ್ಬಿಡ್ರಪ್ಪ, ಯಾರು ಮಾಡಲ್ಲ ಹಂಗೆ, ಆಯ್ತಾ?
ಅವೆಲ್ಲ ಮಾತಾಡ್ತೀರಾ ಸರ್?
ನೀವು ಹಂಗ್ ಮಾಡ್ಬೇಡಿ, ಯಾರು ಮಾಡಲ್ಲ ಹಂಗೆ, ಯಾರು ಮಾಡಲ್ಲ ಹಂಗೆ, ಆಯ್ತಾ?
ಅವೆಲ್ಲ ಮಾಡ್ತೀರಾ, ಅವೆಲ್ಲ ಮಾಡ್ತೀರಾ ಸರ್?
ಹಂಗ್ ಮಾಡಂಗಿದ್ರೆ ಯಾಕಪ್ಪ? ಇವತ್ತು ಸಾಯಂಕಾಲ ಬನ್ನಿ, ನಾ ಬರ್ತೇನೆ ನಾನು ಸಾಯಂಕಾಲ.
ಎಲ್ಲ ಮಾಡಿದ್ವಿ ಕತೆಗಳು ಸರ್.
ಅವ್ ಯಾವ ಮಾಡಲ್ಲ ಅವು, ಆಯ್ತಾ?
ಇಷ್ಟ ದಿವಸದಿಂದ ರೂಲ್ಸ್ ಈಗ ಹೆಂಗೆ ಸರ್? ಇಷ್ಟ ದಿನ ಇಲ್ಲೇ ಇರ್ಲಿಲ್ಲ, ಈಗ ಹೆಂಗೆ ಸರ್?
ನಡೀರಿ, ಮಾಡಿದ್ದಾರೆ.
ಸರ್ ಈಗ ಒಂದ್ ಸೆಕೆಂಡ್ ಸರ್, ಈಗ ತಿಪ್ಟೂರಲ್ಲಿ ಬಹುಶಃ ನೀವು ತುಂಬಾ ರೆಸ್ಪಾನ್ಸಿಬಿಲಿಟಿ ಇದ್ದೀರಾ. ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದ್ರು ಕೂಡ ಚೆನ್ನಾಗಿ ರೆಸ್ಪ ರೆಸ್ಪಾನ್ಸ್ ಮಾಡ್ತೀರಾ ಸರ್. ಸೊ ನೀವು ಅದ್ರ ಬಗ್ಗೆ ನಮ್ಗೆ ಯಾವುದೇ ರೀತಿ ಆಕ್ಷೇಪಣೆ ಇಲ್ಲ ಸರ್. ಮೇಯ್ನ್ ಆಗಿ ಈಗ ತೋಟದ ಮನೆಗಳಲ್ಲಿ ಮೇಯ್ನ್ ಪ್ರಾಬ್ಲಮ್ ಏನಂದ್ರೆ ಕಂಬಗಳು ಸರಿ ಇಲ್ಲ ಸರ್. ಸೊ ಅದ್ರ ಬಗ್ಗೆ ನಿಮ್ ಜೊತೆ ಆಲ್ರೆಡಿ ಮಾತಾಡಿದೀನಿ. ಆ ಹಳೆ ವೈರ್ಗಳು, ಕಂಬಗಳು ಹಳೆ ಕಂಬಗಳಾಗಿರೋದ್ರಿಂದ ದಯವಿಟ್ಟು ಅದೊಂದಿಷ್ಟು ಬದಲಾವಣೆಗೆ ಅಂತ ನಿಮ್ಮ ಹತ್ರ ಆಲ್ರೆಡಿ ಮೌಖಿಕವಾಗಿ ನಾನು ಮಾತನಾಡಿದೀನಿ. ಸೊ ಅದ್ರ ಜೊತೆಗೆ ಏನಂತಂದ್ರೆ ನೀವು ರಿಕ್ವೆಷನ್ ನೀವೇ ಹೇಳ್ತಾ ಇದ್ದೀರಾ, ಸಾಕಷ್ಟು ಕಡೆ ನೀವು ಪ- ಇದು ವಾಟ್ಸಪ್ ಅಲ್ಲಿ ಗ್ರೂಪ್ ಅಲ್ಲೂ ಕೂಡ ಹಾಕಿದ್ರೆ we are agree. ಯಾಕೆ ಅಂತಂದ್ರೆ ಅದು ಸರ್ ಬರ್ತಾ ಇಲ್ಲ ಕರೆಂಟ್, ಯಾಕೆಂದ್ರೆ ಕಂಡೆನ್ಸರ್ ಓಡಿಸಿದೀರಾ, ಟೆನ್ ಆಮ್ಸಿಗೆ ನಾವು ಕೊಟ್ಟಿದೀವಿ ಸರ್, ಹಂಗಾಗಿ ಟ್ವೆಂಟಿ ಆಮ್ಸ್ಗೆ ಹೋಗಿದೆ, ಅದು ಇದಾಗಿದೆ, ಪ್ರಾಬ್ಲಮ್ ಗೊತ್ತಾಯ್ತು ಸರ್. ಆದ್ರೆ ಅದು ಫೀಡರ್ ಅಂತ ನಾವೇನೀಗ ಈಗ ಎಂ ಎಸ್ ಈಗ ಮಲೆದೊರಳ್ಳಿ ಇದ್ರೆ ಎಂ ಎಸ್ ಎಲ್ ನಾವು ಮಾತಾಡೋದಾದ್ರೆ ತಡ್ಸೂರಲ್ಲಿ ಎಲ್ಲಾರು ಪ್ರಾಬ್ಲಮ್ ಆದ್ರೆ ನಮಗೂ ಕರೆಂಟ್ ಇರಲ್ಲ.
ಅದಕ್ಕಿಂತ ಜಾಸ್ತಿ ಅದಕ್ಕಿಂತ ಜಾಸ್ತಿ.
ಸೊ ಅದು ಈಗ ಆಲ್ಟರ್ನೇಟಿವ್ ಫೀಡರ್ಸ್ ಗಳ ಒಂದು ವ್ಯವಸ್ಥೆ ಬೇಕಾಗಿದೆ ಈಗ. ಹೇಳಿ ಸರ್ ಏನೇ.
ಅದಕ್ಕೆ ಈಗ ನಮ್ಮ ತಿಪಟೂರು ತಾಲೂಕಲ್ಲಿ ಮೂರು ಸ್ಟೇಷನ್ ಮತ್ತೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಒಂದು ಮೀಸೆ ತಿಮ್ಮನಹಳ್ಳಿ ಹತ್ರ ಟೂ ಟ್ವೆಂಟಿ ಕೆ ತಡ್ಸೂರ್ ಹತ್ರ ಎರಡು ಎಕರೆ ಜಾಗ ಕೊಟ್ಟಿದ್ದಾರೆ, ಅಲ್ಲೊಂದು ತಡ್ಸೂರ್ ಒನ್ ಟೆನ್ ಬರುತ್ತೆ.
ಹಾ ಓಕೆ
ಬಿದ್ರೆಗುಡಿ ಮತ್ತೆ ಬಳುವನೆರಳು ಇಷ್ಟು ಸ್ಟೇಷನ್ ಪ್ರಗತಿಯಲ್ಲಿದೆ. ಅಷ್ಟು ಇನ್ನೊಂದು ಒಂದಿಲ್ಲ ಎರಡು ವರ್ಷದಲ್ಲಿ ಅಷ್ಟು ಮುಗ್ದೋಗುತ್ತೆ. ಒನ್ ಟೆನ್ ಒಂದು ಆಲ್ಮೋಸ್ಟ್ ಒನ್ ಇಯರ್ ಅಲ್ಲಿ ಮುಗ್ದೋಗುತ್ತೆ. ಟೂ ಟ್ವೆಂಟಿ ಒಂದು ಅಷ್ಟು ಸ್ಟೇಷನ್ ಬರ್ತಾ ಇದೆ ಮತ್ತೆ.
ಮತ್ ಇನ್ನೊಂದ್
ಈ ಕರಡಲ್ಸ್ ಅಂತ ಒಂದು ಮಾಡಿದ್ವಿ. ಈಗ ಏನಕ್ಕೆ ಎಲ್ಸಿ ತಗೊಂತೀವಿ ಅಂದ್ರೆ ನಮ್ಮಲ್ಲಿ ಒಂದ್ರ ಮೇಲೆ ಒಂದು ಲೈನ್ ಹೋಗಿರುತ್ತೆ, ಕ್ರಾಸಿಂಗ್ ಅಂತ ಹೇಳಿ ಒಂದ್ಸತಿ ತಗೊಂತಾ ಇರ್ತೀವಿ ಅಷ್ಟೇ.
ಅದಕ್ಕೆ ಅದಕ್ಕೆ ನಮ್ದೇನ್ ಅಭ್ಯಂತರ ಇಲ್ಲ ಸರ್. ಬಟ್ ಮೈನ್ ಪ್ರಾಬ್ಲಮ್ ಏನಂತಂದ್ರೆ, ಸೊ ಫಾಲ್ಟ್ ಈಗ ಈ ಕರೆಂಟ್ ಈಗ ಮೋಟರ್ ಲೈನ್ ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್ ಈಗ ಆರು ಗಂಟೆಗೆ ಬಂದಿರುತ್ತೆ ಬೆಳಗ್ಗೆ, ಹತ್ತು ಗಂಟೆ ಇರುತ್ತೆ, ಡ್ಯೂರೇಷನ್ ನಾಲ್ಕು ಅವರ್ ಅಷ್ಟೇನೆ. ಈಗ ಇನ್ ಕೇಸ್ ಅದ್ರಲ್ಲಿ ನೀವೇನಾದ್ರು ವರ್ಕ್ ಮಾಡ್ಬೇಕಾದ್ರೆ ಎಲ್ ಸಿ ಏನಾದ್ರು ತಗೊಂಡ್ರೆ, ಈಗ ಒನ್ ಅವರ್ ಕರೆಂಟ್ ಹೋಯ್ತು ಅಥವಾ one and half hour half hour ಹೋಯ್ತು, ಎರಡು ಅವರ್ ಹೋಯ್ತು, ಅಲ್ಲಿ ಹೋದಾಗ ನಮಗೆ ಕೊಡೋದು ಎರಡೇ ಗಂಟೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸಿ. ಯಾಕೆ ಅಂತಂದ್ರೆ ಮತ್ತೆ ಎಕ್ಸ್ಟೆಂಡ್ ಏನ್ ಮಾಡಲ್ಲ, ಕರೆಂಟ್ ಎಕ್ಸ್ಟೆಂಡ್ ಮಾಡಲ್ಲ ಸರ್.
ಹೆಂಗೆ ಕೊಟ್ಟಿಲ್ಲ ಸರ್.
ಇಲ್ಲಿರೋರು ಎಲ್ಲಾರು ರೈತರೇನೆ. ಈಗ ನೀವು ಆಲ್ಮೋಸ್ಟ್ ಫಾರ್ಮರ್ಸ್ ಬ್ಯಾಕ್ ಗ್ರೌಂಡ್ ಏನ್, ಇಲ್ಲಿರೋ ಪೊಲೀಸ್ ಅಧಿಕಾರಿಗಳು ಅವರೇ ಬ್ಯಾಕ್ ಗ್ರೌಂಡ್.
ಎಲ್ಲ ರೈತರ ಮಕ್ಕಳೇನೆ ಇರ್ಲಿ.
ನಾವ್ ಹೇಳ್ತೀರಿ ಟೆಕ್ನಿಕಲ್ ಒಂದ್ ಸ್ವಲ್ಪ ಇಶ್ಯೂಸ್ ಗಳನ್ನ ಸ್ವಲ್ಪ ನೀವು ಒಂದಿಷ್ಟು ಫಾಲೋ ಅಪ್ ಮಾಡಿ ಹೇಳಿದ್ರೆ, ಲೈನ್ ಮ್ಯಾನ್ಸ್ ಗಳಿಗೆ ಹೇಳಿದ್ರೆ ಪಾಪ ಅವ್ರು ಮಾಡ್ತಿದ್ದಾರೆ.
ಏನ್
ಇಲ್ಲಿ ಯಂಗ್ಸ್ಟರ್ಸ್ ಇದಾರೆ ಸರ್ ಕೆಲಸ ಮಾಡೋರು, ಎಕ್ವಿಪ್ಮೆಂಟ್ಸ್ ಇಲ್ಲ, ಮೈನ್ ಪ್ರಾಬ್ಲಮ್ ಇದು. ಅದನ್ನ ಸರ್ಕಾರದ ಗಮನಕ್ಕೆ ನಾನು ಆವಾಗ್ಲೇನೆ ಹೇಳಿದೆ, ಯಾರ ಮೇಲೆ ಬಂದು ಇಲ್ಲಿ ಬಂದು ಸ್ಟ್ರೈಕ್ ಮಾಡೋ ಬದಲು ಎಮ್ ಎಲ್ ಎ ಹತ್ರ ಹತ್ರ ಹೋಗಿ ಅಲ್ಲಾರು ಸ್ಟ್ರೈಕ್ ಮಾಡಿದ್ರೆ ಅದಾರ ಏನಾರು ವಿಧಾನಸೌಧದಲ್ಲ ಎಲ್ಲ ಒಂದಿಷ್ಟು ಇದನ್ನ ಪಾರ್ಲಿಮೆಂಟ್ ಅಲ್ಲಿ ಇದ್ ಮಾಡ್ತಾರೆ ಅಂತ. ಯಾಕೆಂದ್ರೆ ಬಂದಾಗೆಲ್ಲ ನಾವು ನಿಮ್ಮ ಹತ್ರನೇ ಹೇಳೋದು, ಅದ್ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲ. ಇದು ಮೈನ್ ಇದಾಗಿರೋದು. ಈಗ ಬಜೆಟ್ ಅಲೋಕೇಶನ್ಸ್ ಆದ್ರೂ ಸೇರಿಸಿ ಸರ್. ಯಾಕೆಂದ್ರೆ ಕಂಬ ಚೇಂಜ್ ಆಗ್ಬೇಕು, ತಂತಿಗಳು ವೈರ್ಗಳು ಚೇಂಜ್ ಆಗ್ಬೇಕು, ಫೀಡರ್ ಏನ್ ಸೆಕ್ಷನ್ಸ್ ಟಿ ಸಿಗಳು ಇದನ್ನ ಅಲೋಕೇಶನ್ ಆಗ್ಬೇಕು. ಇದಾದ್ರೆ ಅಷ್ಟೇ ಪ್ರಾಬ್ಲಮ್ ಸಾಲ್ವ್ ಆಗಕ್ ಸಾಧ್ಯ. ಇಲ್ಲಾಂದ್ರೆ ನಿಜವಾಗ್ಲೂ ಕರೆಂಟ್ ನಮ್ಗೆ ಇದು ವರ್ಷ ವರ್ಷ ಇದೇ ಕತೆ. ಬೇಸಿಗೆಯಲ್ಲಿ ಬರ್ತೀವಿ, ಮಾತಾಡ್ತೀವಿ, ಮತ್ತೆ ಮತ್ತೆ ಚಳಿಗಾಲ ಮಳೆಗಾಲದಲ್ಲಿ ಸುಮ್ಮನೆ ಆಗ್ತೀವಿ, ಮತ್ತೆ ಎವ್ರಿ ಇಯರ್ ಇದೇ ಕತೆ. ಇದು ಯಾರಾದ್ರೂ ಪ್ರಾಬ್ಲಮ್ ಸಾಲ್ವ್ ಮಾಡ್ಲೇಬೇಕು ಇದನ್ನ
ಆಯ್ತು, ಮಾಡ್ತೀವಿ. ಹಗ್ಲು ಅಕಸ್ಮಾತ್ ಏನಾದ್ರು ಕಾಂಪನ್ಸೇಟ್ ಮಾಡಕ್ಕಾಗದೆ ನೈಟ್ ಅರೇಂಜ್ ಮಾಡ್ತಾ ಇರ್ತೇನೆ. ಈಗ ಏನಾಗುತ್ತೆ, ನಮಗೆ ಬೇರೆ ಫೀಡರ್ಗಳು ಬಂದ್ಬಿಟ್ಟಿರುತ್ತೆ ಸ್ಲಾಟ್, ಅದಕ್ಕೆ ಅಲ್ಲಿ ಆಗದೆ ಆದ್ರೆ ನೈಟ್ ಕೊಡ್ಸಕ್ಕೆ ಹೇಳಿರ್ತೇನೆ.
Just two months
ಇಲ್ಲ ಇಲ್ಲ ಗೊತ್ತಾಯ್ತು
sir, just two months.
ನಾವು
ಗೊತ್ತಾಯ್ತು. ಟೂ ಮಂತ್ಸ್ ನಾವು
ಯಾಕೆ ಸರ್ ಎಲ್ಲ
ನೋಡಿ ಸರ್, ನಾವು ನೋಡಿ ಸರ್, ನಾವು ಅಲ್ಲಲ್ಲ ಇಲ್ಲಿ ಕೇಳಿಲ್ಲಿ, ನಾವು ನಿಮ್ಗೆ ಅನ್ನ ಬೆಳೆದ್ ಕೊಡೋಕೋಸ್ಕರ ಕರೆಂಟ್
ಕೆಲಸ ಮಾಡ್ತೀವಿ, ಇಲ್ಲ ಅಂತಲ್ಲ. ಕೈ ಮುಗಿಯಕ್ ಹೋಗ್ಬೇಡ ಸರ್, ಕೈ ಮುಗಿಯಕ್ ಹೋಗ್ಬೇಡ, ನಿಜ.
ನವೀನ್.
ಕೇಳ್ತಾ ಇರೋದು, ಆಯ್ತಾ ಸರ್? ನಾವು ಮಾರುತಿ ವ್ಯಾನ್ ತಯಾರು ಮಾಡಕ್ಕಲ್ಲ ಅಥವಾ ಬೇರೆ ನೋಟ್ ಪ್ರಿಂಟ್ ಮಾಡಕ್ಕಲ್ಲ, ಅನ್ನ ಬೆಳೆದ್ ನಿಮ್ಮೆಲ್ಲರಿಗೂ ಕೊಡ್ತೀವಿ.
ಆಮೇಲೆ ಸರ್ ಈಗ ಅಡಕೆ ಒಂದ್ ಸರ್ ಈಗ ಅಡಕೆ ಎಲ್ಲ ಗರ್ಭ ಕಟ್ಟಿದಾವ್ ಸರ್.
ಅದಕ್ಕೆ ಅವಕಾಶ ಒಂಚೂರು ಹೆಚ್ಚಾಗಿ ಕೊಡಿ ಅಂತ
ಈಗ ಏನಾದ್ರೂ ನೀರ್ ಕೊಡ್ಲಿಲ್ಲ ಅಂದ್ರೆ ಆ ಒಂದ್ ಎರಡು ಗೊನೆ ಡಮಾರು. ರೈತ ಇಷ್ಟು ವರ್ಷ ಕಷ್ಟ ಪಟ್ಟಿದೀವಲ್ಲ ನಾವು, ಆ ವರ್ಷವೆಲ್ಲ ಕಷ್ಟ ಪಟ್ಟಿದ್ರೆ ಡಮಾರ್.
ಹೋಗ್ಬಿಡುತ್ತೆ ಸರ್. ನಮ್ ನಮ್ ಸ್ಥಿತಿ ಯೋಚನೆ ಮಾಡಿ ಸರ್.
ಈಗ ಎರಡ್ ಗರ್ಭ ಕಟ್ಟಿರೋ ಸಮಯದಲ್ಲಿ ನೀರು ಗೊಬ್ಬರ ಹಾಕಿದೀವಿ, ನೀರ್ ಕೊಡ್ಲಿಲ್ಲ ಅಂದ್ರೆ ರೂಟ್ ಎಲ್ಲ ಡೆತ್ ಆಗುತ್ತೆ, ಮರ ಫುಲ್ ಸತ್ತೋಗುತ್ತೆ ಸರ್. ನಮ್ ಕನ್ ನಿಮಗ್ ನಿಮಗ್ ನಾ ಕನ್ಸರ್ನ್ ಮಾಡ್ಬೋದು, ರಿಕ್ವೆಸ್ಟ್ ಮಾಡ್ಬೋದು ಸರ್, ನೀವು ರಿಕ್ವೆಸ್ಟ್ ಮಾಡ್ಬೇಕು. ಬಟ್ ಇದು ಪ್ರಾಬ್ಲಮ್ ಸಾಲ್ವ್ ಆಗ್ಲೇಬೇಕು, ಸರ್ಕಾರದ ಮಟ್ಟದಲ್ಲಿ ಸಾಲ್ವ್ ಆಗ್ಬೇಕು. ಬಟ್ ಇದು ಯಾರು ತಲೆ ಕೆಡ್ಸ್ಕೊಂತ ಇಲ್ವಲ್ಲ, ರಾಜಕಾರಣಿಗಳು ಯಾರು ಬರೋದೇ ಇಲ್ಲ. ಯಾವ ಏನಾದ್ರೂ ಈಗ ಕೊಬ್ಬರಿ ಎ ಪಿ ಎಂ ಸಿದಾಯ್ತು ಬಂದ್ರು ಅಲ್ಲಿಗೆ ಕ್ಲೋಸ್ ಅಷ್ಟಕ್ಕೆ, ಮತ್ ಮತ್ತಿನ್ ಫ್ಲಕ್ಚುಯೇಷನ್ ಬರಲ್ಲ. ಕೆ ಇ ಬಿದು ಅಷ್ಟೇ, ಇಲ್ಲಿ ಬರ್ತೀರಾ ಪಾಪ, ನೀವು ಬಂದ್ ರೆಸ್ಪಾನ್ಸಿಬಿಲಿಟಿ ತಗಂತೀರಾ, ಮತ್ ನಾವ್ ಹೇಳ್ತೀವಿ ಹೋಗ್ತೀವಿ, ಮತ್ತೆ ಇದು ಪ್ರಾಬ್ಲಮ್ ಸಾಲ್ವ್ ಆಗ್ತಿಲ್ಲ. ನಾಲ್ಕು ದಿವಸ ನೋಡ್ರಿ, ಲಾಸ್ಟ್ ಟೈಮ್ ಇದ್ದಾಗ ನಾನು ಇರ್ಲಿಲ್ಲ, ಆಚೆ ಇದ್ದೆ. ಇವಾಗ ಕರೆಂಟ್ ಮೂರ್ ದಿವಸ ಕರೆಂಟ್ ಕೊಟ್ಟಿರೋದಕ್ಕೆ ಜನಸಂಖ್ಯೆನೇ ಕಮ್ಮಿ ಆಗೋಯ್ತು. ನಮ್ ಮೆಂಟಾಲಿಟಿ ಮೈಂಡ್ ಸೆಟ್ ಸರಿ ಇಲ್ಲ ಇರ್ಲಿ, ಬಟ್ ನಮಗ್ ಮೈನ್ ಪ್ರಾಬ್ಲಮ್ ಫೀಡರ್ಸ್ ಗಳು ಕರೆಕ್ಟ್ ಆಗಿ ಚೇಂಜಸ್ ಆಗ್ಬೇಕು, ಕಂಬ ತಂತಿಗಳು ಚೇಂಜ್ ಆಗ್ಬೇಕು, ಲೈನ್ ಮ್ಯಾನ್ ಗಳಿಗೆ ಕರೆಕ್ಟ್ ಆಗಿ ಇನ್ಸ್ಟ್ರಕ್ಟ್ ಮಾಡಿ ಸರ್. ಪಾಪ ಒಬ್ಬೊಬ್ರು ಕೆಲ್ಸಕ್ಕೆ ನೀಟಾಗಿ ಬಂದಲ್ಲ, ಸ್ಪಾಟಿಗೆ ಬಂದು ವಿಸಿಟ್ ಮಾಡಿ ಕ್ಲೀನ್ ಆಗಿ ಕೆಲಸ ಮಾಡ್ತಾರೆ, ಇನ್ನೊಂದಿಷ್ಟು ಜನ ಲೇಟ್ ಆಗಿ ಡಿಲೇ ಮಾಡ್ತಾರೆ. ಇಲ್ಲ ಕರೆಂಟ್ ಎಕ್ಸ್ಟೆಂಡ್ ಮಾಡಿ ನಮ್ಗೆ. ಎಲ್ ಸಿ ತಾಂತೀರಾ ತಗೊಳ್ಳಿ, ಎಲ್ ಸಿ ನಮ್ ಎಲ್ಲಾರ್ಗು ಕೆಲಸ ಜೀವದ ಒಂದ್ ಭಯ ಇದ್ದೇ ಇರುತ್ತೆ, ಎಲ್ ಸಿ ತಗೊಳ್ಳಿ, ಅದು ರೂಲ್ಸ್ ಅಂಡ್ ರೆಗ್ಯುಲೇಷನ್. ಬಟ್ ಆದ್ರೆ ಆರರಿಂದ ಹತ್ತು ಗಂಟೆ ಏನ್ ಡ್ಯೂರೇಷನ್ ಇದೆ, ನೀವ್ ಎರಡ್ ಅವರ್ ಎಲ್ ಸಿ ತಂತೀರಾ, ನಮಗೆ ಅದ್ರ ಎಕ್ಸ್ಟೆಂಡ್ ಎರಡ್ ಅವರ್ ಕೊಡಿ ಕರೆಂಟ್ ಅಷ್ಟೇ.
ಆಯ್ತು, ಅಕಸ್ಮಾತ್ ಹಗ್ಲೊತ್ತು ಏನಾದ್ರು ಪ್ರಾಬ್ಲಮ್ ಬಂದು ನಾವು ಕೊಡಕ್ಕಾಗದೆ ಇದ್ದಾಗ ನೈಟ್ ನಾನು ಅರೇಂಜ್ ಮಾಡ್ತೇನೆ.
ಖಂಡಿತ ಕೊಡಿ ಸರ್, ಕೊಡ್ಲೇಬೇಕು. ಯಾಕಂದ್ರೆ ಎಲ್ಲ ಅಡಿಕೆ ಗರ್ಭ ಕಟ್ಟಿದೇವೆ ಈಗ. ಇಲ್ಲ ಅವ್- ಈಗ ನೀರ್ ಕೊಡ್ಲಿಲ್ಲ ಅಂದ್ರೆ ನಾವು ಮತ್ತೀಗ ವರ್ಷ ಎಲ್ಲ ಕಷ್ಟಪಟ್ಟಿರೋದು ವೇಸ್ಟ್.
ಲೈನ್ ಮ್ಯಾನ್ಗಳಿಗೆ ಲೈನ್ ಎಲ್ಲ ಹರ್ಕಂತು ಅಂದ್ರೆ ಹಗ್ಗ ತರಲ್ಲ, ತಂತಿ ತರಲ್ಲ, ನಮ್ಮನ್ನೇ ತಾಂಬರ್ರಿ ಅಂತ ಹೇಳ್ತಾರ ಸರ್. ಇಲ್ಲ ತೆಗ್ದಿಕ್ ಹೋಗ್ತೀವಿ, ನಾಳೆ ಬಂದು ಟಿ ಸಿ ಚಾರ್ಜ್ ಮಾಡ್ತೀವಿ ಅಂತ. ಒಂದು ದಿನ ಎಲ್ಲ ಅದು ಕರೆಂಟ್ ಬೇಡವಂತೆ ನಮ್ಗೆ, ಆ ತರ ವ್ಯವಸ್ಥೆ ಇದೆ.
ಸರ್, ಏನ್ ಗೊತ್ತಾ, ಹೇಳಕ್ ಹೋಗ್ಬಾರ್ದು, ಅದನ್ನ ವಿಡಿಯೋ ಮಾಡಿ ಕಳಿಸ್ಕೊಡ್ಬೇಕು ಅದನ್ನ.
ಒಂದ್ ಎರಡು ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಬೇಡವಂತೆ ನಮ್ಗೆ, ಆ ತರ ಹೇಳ್ತಾರ ಅವರು.
ಅವ್ರು ಒಬ್ಬೊಬ್ರು ನಂಬಲ್ಲ.
ಯಾರು ಮಾತಾಡಲ್ಲ.
ಕರಡಿ ಈಗ ಸರ್, ಅವರು ಮುತ್ತಪ್ಪ ಅಂತೇಳಿ ಕರಡಿ ಎಫ್ ತ್ರೀ ಲೈನ್ ಬರುತ್ತಲ್ಲ, ಅದ್ರ ಚಾನಲ್ ಮೇಲೆ ಲೈನ್ ಹರ್ಕೊಂಡಿತ್ತು. ಮೊನ್ನೆ ನಾನೇ ಫೋನ್ ಮಾಡಿದ್ದೀನಿ. ಫೋನ್ ಮಾಡಿ ಇವ್ರಿಗೆ ಮತ್ತೆ ಹಿಂಗಂತ ಅವ್ರು ಏನ್ ಮಾಡೋಣ ಅನ್ನೋದಕ್ಕೆ ಇವಾಗ ಸ್ಟ್ರೈಕ್ ಐತೆ ಬಾರಪ್ಪ ಅಲ್ಲಿ ಹೇಳು ಬರ್ತಾರೆ ಅನ್ನೋ ಹೊತ್ತಿಗೆ ಬಂದಿರೋದು. ನಾವು ಗದ್ದೆ ಒಳಗೆ ಕೆಲಸ ಮಾಡ್ತಿದ್ದೆ, ಆಲ್ರೆಡಿ ಬಿಟ್ಕೊಂಡು ಬಂದಿದ್ದೀನಿ. ಒಂಬತ್ತು ದಿನ ಎಳ್ದಿಲ್ಲ ಸರ್, ಒಂಬತ್ತು ದಿನ ನಾವು ಮಾಡ್ಕೊಂಡಿಲ್ಲ ಮನೆಗಳು.
ಆತರ ಅಕಸ್ಮಾತ್ ಮಾತಾಡಿದ್ರೆ ತಕ್ಷಣ
ಸರ್, ಆಗ್ಲೇ ಎಸ್ ಫೋನ್ ಮಾಡಿ ಒನ್ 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 ಟೂ ಫೋನ್ ಮಾಡಿ ಹೇಳಿ one nine one two phone ಮಾಡಿ ಅವ್ರು ಕಂಪ್ಲೇಂಟ್ ಮಾಡೋ ಹೊತ್ತಿಗೆ ಬಂದು ಹೇಳಿದ್ರು. ಒಂಬತ್ತು ಅಲ್ಲಿ ತೋಟದ ಮನೇಲಿ ಸರ್ ಇವತ್ತು ನೈಟ್ ಒಂದೇ ಒಂದು ಗಂಟೆ ನೀವು ಅಲ್ಲಿ ಇದ್ದೋಗ್ಬಿಟ್ರೆ ಅದು ಗ್ರೇಟ್ ಅಂತ ಕ್ರಿಟಿಕಲ್ ಸಮಸ್ಯೆಲಿ ಇರ್ತೀವಿ ನಾವು.
ಸರ್, ಇದು
ಆದ್ರೂ ಸಿಂಗಲ್ ಕರೆಂಟ್ ಇಲ್ಲ ಸರ್.
ಸೆಕ್ಷನ್ ಆಫೀಸರ್ ಗಮನಕ್ಕೆ ತಂದ್ರೆ ನನ್ನ ನಂಬರ್
ಸರ್, ನಾನು one nine one two phone ಮಾಡಿ ಸೇಮ್ ಅವ್ರು ಮಾತಾಡಿ ರೆಕಾರ್ಡ್ ಸಮೇತ ಕಳಿಸ್ತೇ ಸರ್.
ಸರ್, ಕರೆಂಟ್ ಹೋದ ಫೋನೇ ಎತ್ತಲ್ಲ.
ಅವ್ರ ಫೋನ್ ಎತ್ತಲ್ಲ ಸರ್. ಈಗ ಎಷ್ಟೋ ಜನ ಲೈನ್
ಸರ್, ಈಗ ಫಿಫ್ಟಿ ರುಪೀಸ್ ಕಟ್ಸ್ಕೊಂಡಿದ್ರಲ್ಲ ಸರ್ ಲಾಸ್ಟ್ ಇದ್ರಲ್ಲಿ, ಅದಕ್ಕೆ ಟಿ ಸಿ ಅಲೋಕೇಶನ್ಸ್ ಇದೆ ಅಂತ ಹೇಳಿ.
ಐವತ್ತು ರೂಪಾಯಿ ಏನ್ ಕಟ್ಟಿದಾರಲ್ಲ, ನಮ್ಮಲ್ಲಿ ಆರೂವರೆ ಸಾವಿರ ಜನ ಐವತ್ತು ರೂಪಾಯಿ ಕಟ್ಟಿದ್ದಾರೆ. ಆರೂವರೆ ಸಾವಿರ ಜನದಲ್ಲಿ ಈಗ ನಾವು ದುಡ್ಡು ಕಟ್ಟಿಸ್ಕೊಂತಾ ಇದೀವಿ. ಹೆಂಗ್ ಕಟ್ಟಿಸ್ಕೊಂತಾ ಇದೀವಿ ಅಂದ್ರೆ ಲೆವೆನ್ ಕೆ ವಿ ಲೈನ್ ಐನೂರು ಮೀಟರ್ ಒಳಗಡೆ ಇದ್ರೆ ದುಡ್ಡು ಕಟ್ಟಿಸ್ಕೊಳ್ತಾ ಇದೀವಿ, ಐನೂರು ಮೇಲೆ ಇದ್ರೆ ಸೋಲಾರ್ ಅಂತದ್ ಯಾರು ಇದ್ರೆ ಕಟ್ಟಬಹುದು. ಅದಕ್ಕೆ ನೆಕ್ಸ್ಟ್ ಬಜೆಟ್ ಅಲ್ಲಿ ನೆಕ್ಸ್ಟ್ ಕೆಲಸ ಮಾಡ್ಕೊಡ್ತೀವಿ. ಈಗ ರನ್ನಿಂಗ್ ಏನಾಗ್ತದೆ ಅದು ಮುಗಿದ್ಮೇಲೆ ಅವ್ರು
ಸ್ವಲ್ಪ ಲೈನ್ ಮ್ಯಾನ್ ಆದಷ್ಟು ಒಂದ್ ಸ್ವಲ್ಪ ತಿಳಿಸಿ ಹೇಳಿ ಸರ್.
ಆಕ್ಚುಲಿ ಇದನ್ನ ಯಾವ ತರ ಪಬ್ಲಿಸಿಟಿ ಕೊಡ್ತಾ ಇದಾರೆ ಸರ್ ರೈತರುಗಳಿಗೆ?
ಯಾವ್ದು?
ಈಗ ಹೇಳಿದ್ರಲ್ಲ ಈಗ ಅದನ್ನ ಪಬ್ಲಿಸಿಟಿ ಯಾವ ತರ ಕೊಡ್ತಾ ಇದ್ದೀರಿ?
ಪಬ್ಲಿಸಿಟಿ ನಾವೇನ್ ಮಾಡಿದ್ವಿ, ಈಗ ರೈತರದ್ದು ಒಂದು ಆಟೋದಲ್ಲೂ ಕೂಡ ಪ್ರಚಾರ ಮಾಡಿಸ್ತಾ ಇದೀವಿ. ಸಾಯಂಕಾಲ ಸಿಂಗಲ್ ಫೇಸ್ದು ಇದನ್ನು ಆಲ್ಮೋಸ್ಟ್ ಹೇಳ್ತಾ ಇದೀವಿ. ಬಂದಿದೆ ಹೇಳ್ತೀನಿ ಪ್ರಚಾರ
ಅಲ್ಲ, ಅದನ್ನ ಪಬ್ಲಿಸಿಟಿ ಕೊಡ್ಬೇಕು ಸರ್. ಯಾಕೆಂದ್ರೆ ಆಕ್ಚುಲಿ ಇವತ್ತು ಎಜುಕೇಶನ್ ಯಾರಿಗೂ ಇಲ್ಲ ಸರ್.
ಸರಿ ಸರಿ ಸರಿ.
ಅಲ್ವಾ ಸರ್? ನೀವು ಒಬ್ರು ತಿಳ್ಕೊಂಡಿರೋರು ಇದನ್ನ ಪ್ರತಿಯೊಂದು ಹಳ್ಳಿಗೂ ಮುಟ್ಟಿಸ್ಬೇಕು. ಬೇಕಾದ್ರೆ ಅದೇನ್ ಬೇಕು ಹೇಳಿ, ನಮ್ಮ ಮೀಡಿಯಾಗಳ ಕಡೆಯಿಂದ ನಿಮ್ಗೆ ಏನ್ ಬೇಕಾದ್ರೂ ಸಪೋರ್ಟ್ ಕೊಡ್ತೀವಿ ಸರ್. ಬಟ್ ರೈತರಿಗೆ ತಲುಪಬೇಕು ಸರ್ ಅದು, ಪ್ಲೀಸ್.
ಸರ್, ಈಗ ಕಳೆದ ಇಪ್ಪತ್ತು ದಿವಸದಿಂದ ಸರಿಯಾಗಿ ಕೊಟ್ಟಿರಲಿಲ್ಲ. ಈಗ ಅನಿರ್ದಿಷ್ಟ ಅವಧಿ ಸ್ಟ್ರೈಕ್ ಮಾಡ್ತೀವಿ ಅನ್ನೋದಕ್ಕೋಸ್ಕರ ನೀವು ಕರೆಂಟ್ ಮೂರು ದಿವಸದಿಂದ ಕೊಡ್ತಾ ಇದ್ದೀರಾ. ಇನ್ನ ಬೇಸಿಗೆ ಅಪ್ ಟು ಮೇ ವರೆಗೂ ಇದೇ ರೀತಿ ಸಮಸ್ಯೆ ಮತ್ತೆ ಪುನರಾವರ್ತನೆ ಆಗಲ್ವಾ? ಖಂಡಿತ ಆಗಲ್ಲ.
ಕರೆಂಟ್ ಕೊಡ್ತಾ ಇದ್ರೆ
ನಾವು ಶಿಫ್ಟ್ ಮಾಡ್ಕೊಂಡಿದ್ದೀವಿ,
ಅರ್ಧ ಗಂಟೆ ಕೊಡ್ತಾರೆ, ಒಂದ್ ಗಂಟೆ ಕೊಡ್ತಾರೆ, ತೆಗಿತಾರೆ.
ಹನ್ನೆರಡು ಬೋರ್
ಎಲ್ಲ ಕಣ್ಣೋರ್ಸ ಆಟ.
ನಾನು ಲಾಸ್ಟ್ ಪಾಯಿಂಟ್ ನೂರ ಇಪ್ಪತ್ತು ವೋಲ್ಟ್ ನಾನು ಮೋಟ್ರ್ ಹೆಂಗ್ ಓಡ್ಸೋಣ?
ನಿಮ್ಮ ಟ್ರಾನ್ಸ್ಫಾರ್ಮರ್
ಆದ್ರೂ ಹನ್ನೆರಡು ಹನ್ನೆರಡು ಮಾಡ್ಕೊಂಡಿದೀವಲ್ಲ ಸರ್, ನೀವು ಕೊಡೋದನ್ನೇ ಕಮ್ಮಿ ಕೊಡ್ತಾ ಇದ್ದೀರಾ ಹೆಂಗೆ ಅಂತ.
ಕಡಿಮೆ ಕೊಡ್ತಾ ಇಲ್ಲ, ನೀವು ಟಿ ಸಿ ಓವರ್ಲೋಡ್ ಅಂತ
ಹನ್ನೆರಡು ಬೋರ್ ಅದೇ ಎಲ್ಲ ಐದೈದು ಎಚ್ ಪಿ ಬಿಟ್ಕೊಂಡಿದೀವಿ ಸಣ್ಣ.
ಎಷ್ಟು ಎಚ್ ಪಿ ಎಷ್ಟು ಎಚ್ ಪಿ ಅದು? ನಮ್ಮಲ್ಲಿ ಹೇಳ್ತೇನೆ, ಆಫ್ ಮಾಡ್ಕೊಂಡ್ ಬಂದಿದ್ದೀನಿ. ಯಾವ ಫೀಡರ್ ಓವರ್ ಲೋಡ್ ಇಲ್ಲ, ಟ್ರಾನ್ಸ್ಫಾರ್ಮರ್ಗಳಲ್ಲಿ ಓವರ್ ಲೋಡ್ ಇರುತ್ತೆ. ಇಲ್ಲಿ ಫೀಡರ್ ಓವರ್ ಲೋಡ್ ಇಲ್ಲೇ ಟ್ರಿಪ್ ಇಲ್ಲ ಇಲ್ಲ ಕೊಡ್ತಾರೆ.
ಅಲ್ಲ, ನೀವು ಕೊಡತ್ತೆ ಏನಾದ್ರು ಕಮ್ಮಿ
ನಮ್ಮಲ್ಲಿ ಓವರ್ ವೋಲ್ಟೇಜ್ ಓವರ್
ನಿಮ್ಮ ಇದ್ರ ಇಲಾಖೆ
ಟೌನ್ ಅಲ್ಲೇ ಓವರ್ ವೋಲ್ಟೇಜ್ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ವೋಲ್ಟೇಜ್ ಅಲ್ಲ ನಮಗೆ.
ಸರ್ ನೈಟ್ ಬರುತ್ತೆ ಸರ್, ಅದೇ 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 ಟಿ ಸಿಗೆ ಅದೇ ಶಿಫ್ಟ್ ಮಾಡ್ಕೊಂಡ್ರೆ ನೈಟ್ ಬರುತ್ತೆ, ಬೆಳಗ್ಗೆ ಯಾಕೆ ಬರಲ್ಲ ನಮಗೆ ವೋಲ್ಟೇಜ್?
ಇರೋ ಪ್ರಕಾರ ಇನ್ನೂ ವೋಲ್ಟೇಜ್ ಜಾಸ್ತಿ ಇರ್ಬೇಕಾದ್ರೆ ಸೋಲಾರ್ ಮೇಲೆ ಆತರ ತಕ್ಷಣ ಒಂದು ಫೋನ್ ಮಾಡಿ, ವೋಲ್ಟೇಜ್ ಇಲ್ಲ ಅಂತ ತಕ್ಷಣ ಫೋನ್ ಮಾಡಿ, ಫೋನೇ ಮಾಡ್ರಪ್ಪ, ಫೋನೇ ಮಾಡಿ. ಅಲ್ಲಿ
ನೈಟ್ ಬರುತ್ತೆ, ಬೆಳಗ್ಗೆ ಇರಲ್ಲ ಅದೇ ವೋಲ್ಟೇಜ್.
ಜನ ನಾವೇ ಶಿಫ್ಟ್ ಮಾಡ್ಕೊಂಡ್ಬಿಡ್ತೀವಿ, ನಾವೇ ಶಿಫ್ಟ್
ನಾನು ಹೇಳ್ತಾ ಇರೋದು ಆ ವ್ಯವಸ್ಥೆ
ನಾವೇ ಶಿಫ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಅದು ಶಿಫ್ಟ್ ವ್ಯವಸ್ಥೆ ಮಾಡಿದ್ದಾರೆ ಅಲ್ಲ, ಮಾಡಿದರೆ ಸರ್.
ಏನು ರಿಸ್ಕ್ ಕೊಟ್ಟಿಲ್ಲ ಸರ್, ನಾವು. ಎಲ್ಲ ಲೈನ್ ಮ್ಯಾನ್ ಕೆಲಸ ನಾವೇ ಮಾಡ್ಕೊಂಡಿದ್ದೀವಿ ಸರ್.
ಆಮೇಲೆ ನಮ್ಮ ಟಿ ಸಿಗೆ ಯಾರು ಬರೋದೇ ಇಲ್ಲ, ಲೈನ್ ಪ್ರತಿಯೊಂದು ನಾವು ಮಾಡ್ಕೊಂತೀವಿ, ನಾವು ಮಾಡ್ಕೊಂತೀವಿ.
ಸರ್ ಇದೆಲ್ಲ ಸರ್ ಇದೆಲ್ಲ ಸರ್ ಗೌಡನಕಟ್ಟೆಗೆ ಸಮಸ್ಯೆ ಸರ್ ಜಾಸ್ತಿ. ಇಪ್ಪತ್ತು ಜನ ಇದೆ ಸರ್ ನಾವು ಗೌಡನಕಟ್ಟೆ, ನಮಗೆ ಜಾಸ್ತಿ ಸಮಸ್ಯೆ ಸರ್ ಗೌಡನಕಟ್ಟೆ ಸರ್. ಮನೋಜ್.
ಮನೋಜ್.
ಪ್ರತಿದಿನ ಪ್ರಾಬ್ಲಮ್ ಸರ್, ಪ್ರತಿದಿನ
ಪ್ರತಿದಿನ ಗೌಡನಕಟ್ಟೆನೆ.
ಅನಿಲ್ ಅಂತ ಹೇಳಿ ಪ್ರತಿದಿನ ಫೋನ್ ಮಾಡಿ, ಪ್ರತಿದಿನ
ಎಲ್ಲ ಗೌಡನಕಟ್ಟೆ, ಗೌಡನಕಟ್ಟೆ. ಹಾ, ಕಸ್ಬಾ.
ಕಸ್ಬಾ ಗೌಡನಕಟ್ಟೆಗೆ ಕಾನ್ಸಂಟ್ರೇಟ್ ಮಾಡಿ, ಕಾನ್ಸಂಟ್ರೇಟ್ ಮಾಡಿ ಆಯ್ತಲ್ಲ. ಮೊನ್ನೆ ಡಿಸ್ಕಷನ್ ಮೀಟಿಂಗಲ್ಲಿ ಡಬ್ಲ್ಯೂ ಅವ್ರ ಜೊತೆ ಮೀಟಿಂಗಲ್ಲಿ ಡಿಸ್ಕಷನ್ ಆಗಿದೆಯಲ್ಲ, ಅದ್ರ ಪ್ರಕಾರ ಪ್ರೊಸೀಡ್ ಮಾಡಿ. ಓಕೆ, ಯಾವುದೋ ಇಂಟ್ರಪ್ಷನ್ ಆಗ್ಬಾರ್ದು ರೈತರಿಗೆ. ಕಂಟಿನ್ಯೂ ಇರಬೇಕು. ಅಲ್ಲಿ ಹೇಗಿತ್ತು same facilities, same transmissions, same supply, same ಇರಬೇಕು. ನೋ ಇಂಟ್ರಪ್ಷನ್ಸ್, ನಥಿಂಗ್. ಇಲ್ಲ ಟ್ರಿಪ್ ಆಯಿತು, ಏನೋ ಕಂಡೆನ್ಸರ್ ಆಗ್ತಾ ಅಂತಂದ್ರೆ ಕನ್ಸರ್ನ್ ಯಾರು ಕನ್ಸರ್ನ್ ಕಂಡೆನ್ಸರ್ ಹಾಕಿದೆ ಅಂತ ಫೈಂಡ್ ಔಟ್ ಮಾಡಿ, ಫೈಂಡ್ ಔಟ್ ಮಾಡಿ ಮತ್ತು ಅಕಾರ್ಡಿಂಗ್ ಟು ಏನಿದೆ ಪ್ರೊಸೀಜರ್ಸ್ ಪ್ರಕಾರ ಎಕ್ಸಿಕ್ಯೂಟ್ ಮಾಡಿ.
ಕಂಡೆನ್ಸರ್ ಲೈನ್
ಇರಿ ಇರಿ ಇರಿ, ಬರುತ್ತೆ ಬರುತ್ತೆ. ಹಾಗೆ ಹೇಳಿದ್ದಾರೆ. ಮೊನ್ನೆ ಎ ಡಬ್ಲ್ಯೂ ಹತ್ರ ಮಾತಾಡಿದ್ದೀನಿ ಅಲ್ಲ, ಡಬಲ್ ಹಾಗೆ ಮಾಡಿ ಸರ್. ಓಕೆ, ಹಾಗೆ ಮಾಡಿ. ಲಾಸ್ಟ್ ವೀಕ್ ಆಯ್ತಲ್ಲ, ಈಗ ಗುರುವಾರನೇ ಆಗಿದೆ.
ರಿಪ್ಲೇಸ್ಮೆಂಟ್ ಏನಾದ್ರು ಮಾಡ್ತಾ ಇದ್ದೀರಾ?
ಕೇಳ್ರಿ, ಒಂದು ನಿಮಿಷ ಕೇಳ್ರಪ್ಪ ಇಲ್ಲಿ. ಅಣ್ಣ, ಒಂದು ನಿಮಿಷ ಕೇಳಿ, ಕೇಳಮ್ಮ ಇಲ್ಲಿ, ಸ್ವಲ್ಪ ಕೇಳ ಇಲ್ಲಿ.
ಫಸ್ಟ್ ಹಂತದಲ್ಲಿ eleven K line ತಗೊಂಡಿದ್ದೀವಿ, ಅದಕ್ಕೆ ನೆಕ್ಸ್ಟ್
last week ಲಾಸ್ಟ್ ವೀಕ್ ಅಲ್ಲಪ್ಪ, ಗುರುವಾರದಿಂದ ಎಕ್ಸಿಕ್ಯೂಟ್ ಆಗಿದೆ. ಏ ಕೇಳ್ರಪ್ಪ ಇಲ್ಲಿ, ಸ್ವಲ್ಪ ಕೇಳ್ರಪ್ಪ ಇಲ್ಲಿ. ಗುರುವಾರದಿಂದ ನೀವು ಅಣ್ಣ ಒಂಚೂರು ನಾ ಮಾತಾಡ್ತೀನಿ, ನಾ ಮಾತಾಡ್ತೀನಿ ಕೇಳು.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್ ಹೇಳಿ.
ಗುರುವಾರದಿಂದ ನಂದು ಅವ್ರ ಬೆಳಕು ಹೇಳು, ಅವ್ರ ಬೆಳಕರೆ ಮಾಡ್ಕೊ. ಓಕೆ, ನಾನು ಮಾಡಬಾರ್ದು. ಗುರುವಾರದಿಂದ ಡಬಲ್ ಇ ಎಲ್ಲ ಮಾತಾಡಿದ್ದೀನಿ. ಗುರುವಾರದಿಂದ ನ್ಯೂ ಪವರ್ ಏನು ಸಪ್ಲೈ ಸ್ಟಾರ್ಟ್ ಆಗಿದೆ, ಆಯ್ತಲ್ಲ? ನಿಮ್ಗೆ ಯಾವುದು ಇಂಟ್ರಪ್ಷನ್ ಆಗಿಲ್ಲ. ನೆಕ್ಸ್ಟ್ ಇಂಟ್ರಪ್ಷನ್ ಆಗಿದೆಯಾ? ಇಲ್ಲ ತಾನೆ? So that is permanent solution solved. ಮತ್ತೆ ನೋ ಫ್ಯೂಚರ್ ಪ್ರಾಬ್ಲಮ್ ಏನು ಸರ್?
ಇಲ್ಲ ಸರ್, ಸೇಮ್.
ಇಲ್ಲ
ಸರ್ ಒಂದ್ ಸೆಕೆಂಡ್ ಸರ್, ಇದು ಕಣ್ಣೋರ್ಸ ಆಟ ಆಡ್ತಾರೆ ಸರ್.
ಒಂದ್ ನಿಮಿಷ.
ಅರ್ಧ ಗಂಟೆ ಕೊಡ್ತಾರೆ, ಮೂರ್ ಅವರ್ ಕೊಡಲ್ಲ ಸರ್. ನಂದು ಸಮಸ್ಯೆ ಕೇಳಿ ಸರ್, ಬರೀ ಕಣ್ಣೋರ್ಸ್ ಸರ್. ಒಂದ್ ದಿವಸಕ್ಕೆ ಐವತ್ತು ಫೋನ್ ಮಾಡ್ತೀವಿ ಸರ್ ಕೆ ಬಿ.
ಸ್ವಲ್ಪ ಇರ ಮಾರಾಯ, ಹೇಳೋದನ್ನ ತಿಳ್ಕೊಬೇಕು. ಸುಮ್ ಸುಮ್ಮನೆ ಹೇಳ್ತಲ್ಲ, ಇರೋದನ್ನ ವಾಸ್ತವಿಕತೆ ಹೇಳ್ತಾ ಇದೀವಿ. ಕಣ್ಣು ಓಡಿಸೋದು ಅವೆಲ್ಲ ಹೇಳ್ಬಾರ್ದಪ್ಪ, ಅದೆಲ್ಲ ಹೇಳ್ಬಾರ್ದು.
ರೈತರುಗಳು ಅದೇ ಆಗ್ತಾರೆ.
ರೈತ ಕೇಳ್ರಿ, ಸುಮ್ಮನೆ ಒಂದು ಸೊಲ್ಯೂಷನ್ಗೆ ಮತ್ತೆ ಫರ್ದರ್ ಕ್ವಶನ್ಸ್ ಕ್ವೈರೀಸ್ ಎಲ್ಲ ಇರಬಾರ್ದು. ಸೊಲ್ಯೂಷನ್ ಹೇಳ್ತಾರೆ. ಇದು ಪವರ್ ನೇಚರ್ ಮೇಲೆ ಡಿಪೆಂಡ್ ಆಗಿದೆ. ಮನೆಯೊಳಗಿರುತ್ತೆ ಸ್ಟೋರೇಜು. ಕರೆಂಟ್ ಜಾಸ್ತಿ ಸ ಬಿಸಿಲು ಬಂದರೆ, ಜಾಸ್ತಿ ಮಳೆ ಬಂದರೆ ಕರೆಂಟ್ ಬರುತ್ತೆ. ಅವಾಗ ಬಂದಂಥ ಕರೆಂಟ್ನ ಎಲ್ಲ ಕಡೆ ಅವೈಲಬಿಲಿಟಿ ಪ್ರಕಾರ ಕೊಡ್ತಾರೆ. ಕರೆಂಟ್ ಬಂದಿಲ್ಲ, ಅದು ಸೂ- ಸೂರ್ಯನ ಬಂದಿಲ್ಲ, ಮಳೆನೂ ಬಂದಿಲ್ಲ ಅಂದರೆ ಎಲ್ಲಿ ತರ್ತಾರೆ? ಕೋಲಿಂದ ತಯಾರಿಸ್ತಾರೆ. ಕೋಲಿಂದ ಎಷ್ಟು ತಯಾರಾಗುತ್ತೋ ಪವರ್ ಅದನ್ನೇ ಸಪ್ಲೈ ಮಾಡ್ತಾರೆ ಅಲ್ವೇನ್ರಿ? ಅಷ್ಟೇನೆ. ಅಲ್ಲ, ಎಲ್ಲ ಗೊತ್ತಿದೆ ರೀ.
ಎರಡ್ ಸಾವಿರದ ಹದಿನೇಳು ಹದಿನೆಂಟಲ್ಲಿ
ದಯವಿಟ್ಟು ನನಗೆ ಕೇಳ್ರಿ ಇಲ್ಲಿ.
ಅವಾಗ ಇಷ್ಟು ವರ್ಷ
ನನ್- ಏ ಅಣ್ಣಯ್ಯ, ಸ್ವಲ್ಪ ಹೇಳೋದ್ ಕೇಳ ಮರಯ್ಯ. ನನಗೆ ಹಳೇದಕ್ಕೆ ಗೊತ್ತಿಲ್ಲ, ನನಗೆ ಹಳೇದು ನಿನಗೆ ಗೊತ್ತು, ನನಗೆ ಗೊತ್ತಿಲ್ಲ. ನನಗೆ ಆಸ್ ಆನ್ ಟುಡೇ ಡೀಟೇಲ್ಸ್ ತಿಳ್ಕೊಂಡಿದ್ದೀನಿ, ಅದು ನಿಮ್ಗೆ ಹೇಳ್ತಾ ಇದ್ದೀನಿ. ಹತ್ತು ವರ್ಷ ಮುಂಚೆದು ನಾನು ಹುಟ್ಟಿರಲಿಲ್ಲ, ನಾನು ಇಲಾಖೆ ಬಂದಿರಲಿಲ್ಲ.
ಸರಿ ಸರ್.
ಅವಾಗ ನನಗೆ ಗೊತ್ತಿಲ್ಲ. ಅದಕ್ಕೆ ತಾವು ಅದನ್ನ ಈಗ ಚರ್ಚೆ ಮಾಡೋ ಉಪಯೋಗ ಇಲ್ಲ.
ಚರ್ಚೆ ಚರ್ಚೆ ಮಾಡ್ತಿಲ್ಲ ಸರ್.
ಕೇಳ ಮರಯ್ಯ, ಏ ತಿಳ್ಕೊಳ್ರಿ ಸ್ವಲ್ಪ ರೀ. ಏ ಏ ಯಾಕೆ ಹಿಂದಕ್ಕೆ ಹೋಗ್ತೀರಿ?
ಯಾವ ವರ್ಷ ಇಲ್ದಿದ್ದು ನಿಮ್ಗೆ ಈ ವರ್ಷ ಹೆಂಗ್ ಬಂತು?
ಈ ವರ್ಷನೂ ಈ ವರ್ಷ ಎಷ್ಟೋ ಬೋರ್ವೆಲ್ಗಳು ರೀಚಾರ್ಜ್ ಆಗಿದೆ ಸರ್. ಮಳೆ ಜಾಸ್ತಿ ಆಗಿರೋದಕ್ಕೆ ಎಷ್ಟೋ ಬೋರ್ವೆಲ್ ರೀಚಾರ್ಜ್ ಆಗಿದಾವೆ.
ಎಲ್ಲವೂ ನಿಮಗೆ ಈ ವರ್ಷ ಮಳೆನೂ ಆಗಿದೆ, ಎಲ್ಲದೂ ಆಗಿದೆ.
ರೈತರು ಬೆಳ್ಕೊಟ್ರೆ ಬೆಂಗಳೂರು ಅಲ್ಲ ಕರೆಂಟ್ ಕೊಡ್ತಾ ಇರೋದು ಇಪ್ಪತ್ತ ಒಂದ್ ನಿಮಿಷ ತೆಗೆದು.
ಯಾವ ವರ್ಷ
ರೈತರು ಬೆಳ್ಕೊಟ್ರೆ ಬೆಂಗಳೂರು.
ಇಲ್ಲೂ ತೆಗಿತಾ ಇಲ್ಲ, ಇಲ್ಲೂ ಸಾಯಂಕಾಲದ ಹೊತ್ತು ಕೊಡ್ತೀವಿ ನಾವು.
ರೈತರು ಬೆಳ್ಕೊಟ್ರೆ ಬೆಂಗಳೂರು, ಅಲ್ಲಿ ಕರೆಂಟ್ ಕಟ್ ಮಾಡಲ್ಲ. ರೈತರು ಮಾತ್ರ ಐವತ್ತು.
ರೈತರಿಗೆ ಬೆಂಗಳೂರು
ಸರ್, ಒಂದು ಕೆಲಸ ಮಾಡಿ, ಅದೇ ಒಂದು
ಒಂದೇ ತಿಂಗಳಿಗೆ.
ಅದನ್ನ ಬ್ಯಾನ್ ಮಾಡಿಸ್ಬೇಕು.
ನೀವು ಅದನ್ನ ಕಟ್ ಮಾಡಕ್ಕಾಗಲ್ಲ, ನಮ್ಮನ್ನ ಮಾತ್ರ ರೈತ ಮಾತ್ರ ಕಟ್ ಮಾಡ್ತೀರಾ ಸರ್? ಮಾಡ್ತಾ ಇದೀರಾ? ಆರೂವರೆ ಸಾವಿರ ಏನೋ ಮಾಡಿದ್ರೆ ಅಂತ. ಸರ್, ಆರೂವರೆ ಸಾವಿರ ಯಾವ ಯಾವ ಇಸ್ವಿ ಸರ್ ಅದು?
ಏನಕ್ಕೆ ಕೇಳ್ತೆ ಗೊತ್ತಾ?
ಆರೂವರೆ ಸಾವಿರ.
ಎರಡ್ ಸಾವಿರದ ಹದಿನೈದು ಹಿಂದ್ಗಡೆ ಇರೋದು.
ಆಯ್ತು, ಎರಡ್ ಸಾವಿರದ ಹದಿನೈದು ಇಸ್ವಿಯಿಂದ ಯಾರು ನಿಮ್ಮ ನೀವು ಎಂ ಪಿ ಬಂದೇ ಅಲ್ವಾ? ಹಳೆ ಹಳೆ ಎಂಪ್ಲಾಯ್ನೇ ಕೆಲಸ ಮಾಡ್ತಾ ಇದಾರಾ ಸರ್? ಹಂಗೆ ರೈತರು ಹೊಸ ಬೋರ್ ಕೊಡ್ಸೇ ಕೊಡಿಸ್ತಾರೆ. ನೀವು ಅದೇ ಆರೂವರೆ ಸಾವಿರ ಜನ ಬಗ್ಗೆ ಮಾತಾಡಬೇಡಿ.
ನಾನು ಅದಕ್ಕೆ ಏನಕ್ಕೆ ಕೇಳ್ದೆ ನಾನು ಏನಕ್ಕೆ ಕೇಳ್ದೆ ಗೊತ್ತಾ?
ನಾನು ಮಾತಾಡ್ತೀನಿ. ಹೇಳೋದ್ ಕೇಳೋ.
ದುಡ್ಡುಗಳು ಟ್ರಾನ್ಸ್ಫಾರ್ಮರ್ ಬರ್ತದೆ ನಿಮಗೆ. ಲೋ ವೋಲ್ಟೇಜ್ ಅಂತ ಇದ್ರಲ್ಲ, ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಸರ್, ಕೊಡಿ ನನಗೆ.
ಪೂರ್ತಿ ಕೊಡ್ತೀವಿ.
ಸಾವಿರದ ನಾನೂರ ಎಪ್ಪತ್ಮೂರು ಜನ ಕಟ್ಟಿದಾರ. ಅದಕ್ಕೂ ಅದಕ್ಕೂ ಎಲ್ಲಿ ಕಂಪೇರ್ ಮಾಡಕ್ಕಾಗುತ್ತೆ? ಇದನ್ನ ಏನ್ ಹೇಳ್ತಾ ಇದೀನಿ, ಕಟ್ಟಿದ್ರೆ ಮುಂದೆ ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ತಾ ಇರೋದು.
ಓಕೆ, ನೀವು ಓವರ್ಲೋಡ್ ಅಂತ ನೀವು
ಮಾಡ್ಕೊಡ್ತೀವಿ, ಆದ್ರೆ ನಮಗೆ ರೆಕಾರ್ಡ್ ಪ್ರಕಾರ ಅದಕ್ಕಿಂತ ಜಾಸ್ತಿ ಇರ್ಬೇಕು. ಇಪ್ಪತ್ತೈದು ಕೆವಿ ಟಿ ಸಿ ಇದೆ ಅನ್ಕೊಳ್ಳಿ, ಇಪ್ಪತ್ತೈದು ಕೆವಿಗೆ ನೀವು ಒಂದು ಆರು ಜನ ಏನಾದ್ರು ಓಡಿಸ್ತಾ ಇದ್ರೆ ನಾನು ಅದನ್ನ ಹೇಳ್ಬೋದು. ಅಲ್ಲಿ ನಂಬರೇ ಮೂರಿದ್ದು
ಅಲ್ಲ ಸರ್, ನಮ್ದ್ರಾಗ ಈಗ ನೂರು ಕೆವಿದು
ಹಂಗಿದ್ರೆ ಕೊಡಿ, ಆರ್ ಆರ್ ನಂಬರ್ಗಳಿದ್ರೆ ಅದಕ್ಕಿಂತ ಜಾಸ್ತಿ ಇದ್ರೆ ನಾವು additional T C ಮಾಡ್ಕೊಡ್ತೀವಿ.
ಪೂರ್ತಿ ಹೇಳೋವರೆಗೂ ತಡಿ.
ಇಪ್ಪತ್ತು ಜನ ಇದೀವಿ, ಇಪ್ಪತ್ತು ಜನ.
ಅಷ್ಟೊಂದು ಆರ್ ನಂಬರ್ ಕೊಡಿ. ಅದಕ್ಕಿಂತ ಜಾಸ್ತಿ ಇದ್ರೆ ಮಾಡ್ಸೋದು. ಆರ್ ಆರ್ ನಂಬರ್
ತಡಿ ತಡಿ ಅಪ್ಪಾಜಿ, ತಡಿ ಅಪ್ಪಾಜಿ.
ಹೌದು, ಈಗಲೂ ಅದೇ ಹೇಳ್ತೀನಿ. ಎಚ್ ಪಿ ಮೇಲೆ ಅದಕ್ಕೆ ಹೇಳ್ತಾರೆ. ಈಗ ಹಂಡ್ರೆಡ್ ಕೆವಿ ಟಿ ಸಿ ಅಂದ್ರು, ಅದ್ರಲ್ಲಿರೋ ಆರ್ ಆರ್ ನಂಬರ್ಗಳೆಲ್ಲ ತಂದ್ರೆ ನಾನು ಹೇಳ್ಬೋದು ಅದಕ್ಕೆ ಎಷ್ಟಿದೆ.
ಇವಾಗ ಹೊಸ ಬೋರ್ಗಳು ಇರ್ತವೆ, ಹಳೆ ಬೋರ್ಗಳು ಇರ್ತವೆ, ಆರ್ ಆರ್ ನಂಬರ್ ಇರಲ್ಲ ಅಂತ ಹೇಳಿ ನೀವು ಅವ್ರಿಗೆ ಏನ್ ಮಾಡೋದು, ಇವ್ರಿಗೆ ಏನ್ ಮಾಡೋದು ಸರ್?
ಆರ್ ಆರ್ ನಂಬರ್ ಬೇಕು, ಇಲ್ಲ ಅಂದ್ರೆ ಹೆಸರು ಹೇಳಿದ್ರು ಇಲ್ಲಿ ಹುಡುಕಿಸ್ಕೊಡ್ತೀನಿ, ಇಲ್ಲಿ ಹುಡುಕಿಸ್ಕೊಡ್ತೀನಿ ನಾನು.
ಇವಾಗ
ಹೊಸ ಆರ್ ನಂಬರ್ ಕೊಡ್ತೀರಾ ಸರ್?
ಈಗ ಏನಿದೆ ಪ್ರೊಸೀಜರ್ ಹೇಳ್ಬಿಡ್ತೀನಿ ಸರ್. ಎರಡೇ ಪ್ರೊಸೀಜರ್.
ಸರಿ, ಅವ್ರು ಹೇಳ್ತಾರೆ ಹೊಸದಾಗಿ ಹೊಸ ಕಟ್ಟಕ್ಕೆ ಹೇಳ್ತಾರೆ. ಇಲ್ಲಿ ಹೊಸವೇ ಜಾಸ್ತಿ ಇರೋದು ಹಳೆವಕ್ಕಿಂತ.
ಒಂದು ಎಚ್ ಪಿಗೆ ಸಾವಿರದ ಏಳ್ನೂರು ರೂಪಾಯಿ.
ಹಂಡ್ರೆಡ್ ಕೆವಿ ಅಂತಂದ್ರೆ ಎಷ್ಟು ಎಚ್ ಪಿ ಸರ್ ಅದು?
ಹಂಗಲ್ಲಪ್ಪ, ಒಂದ್ ಹತ್ತು ಎಚ್ ಪಿ ಮೋಟರ್ ಇದ್ರೆ ಸಾವಿರದ ಏಳ್ನೂರು ರೂಪಾಯಿ ಕಟ್ಟಬೇಕು.
ಒಂದು ಎಚ್ ಪಿ ನಾನು ಹೇಳ್ತಾ ಇದ್ದೀನಿ ಸರ್. ಈಗ ಇರೋದು ಎರಡು ಸ್ಕೀಮ್ ಇದೆ ಸರ್. ಒಂದು ಪೂರ್ತಿ ಸೆಲ್ಫ್ ಎಕ್ಸಿಕ್ಯೂಷನ್, ಎರಡನೇದು ಅದೇ ಐವತ್ತು ರೂಪಾಯಿ ಯಾರು ಕಟ್ತಾರೆ ಅವ್ರ ಹತ್ರ ನಾವು ದುಡ್ಡಿಸ್ಕೊಳ್ಳೋದು, ಮೂರನೇದು ಸೋಲಾರ್ ಕ್ರೆಡಲ್ ಮುಖಾಂತರ ಸೌರಮಿತ್ರ ಡಾಟ್ ಕಾಮ್ ಅಂತ ಇದೆ. ಅಲ್ಲಿಗೆ ಹೋಗಿ ಕೂಡ ನೀವು ಅಪ್ಲೈ ಮಾಡ್ಬೋದು. ಅಲ್ಲಿ ಮೋಟರ್ ಸಮೇತ ಕೊಡ್ತಾರೆ ಅವರು. ಹತ್ತು ಎಚ್ ಪಿಗೆ ನಮ್ಮಲ್ಲಿ ಟೋಟಲ್ ನೂರು ನೂರು ರೂಪಾಯಿ ಇದೆ.
ಏಯ್, ಕೇಳಿಸ್ಕೊಳಪ್ಪ ಇಲ್ಲಿ. ನೀವು ಅವತ್ತು ಈ ಪಾಯಿಂಟ್ ಹೇಳಿಲ್ಲ ಸರ್, ಸ್ಟ್ರೈಕ್ ಬರೋದಕ್ಕೆ.
ಪೂರ್ತಿ ಹೇಳ್ಬಿಡಿ.
ಮೂರು ಆಪ್ಷನ್ ಇದೆ. ನೀವು ಹೊಸದಾಗಿ ಪಂಪ್ ಸೆಟ್ ನ ಸರ್ವಿಸ್ ಮಾಡ್ಕೊಳ್ಳೋದಕ್ಕೆ ಮೂರಿದೆ.
ಎಲ್ಲ ಸೈಲೆಂಟ್ ಆಗಿ ಹೇಳ್ತಾರೆ ಅವರು.
ಲೆವೆನ್ ಕೆ ವಿ ಲೈನ್ ಇಂದ ಏನಾದ್ರು ಐನೂರು ಮೀಟರ್ ಒಳಗಿದ್ರೆ ಅದಕ್ಕೆ ದುಡ್ಡು ಕಟ್ಟಿಸ್ಕೊಂತೀವಿ. ಇಲ್ಲ ಅಂದ್ರೆ ಸೋಲಾರ್ ಮುಖಾಂತರ ತಗೋಬೇಕಾಗುತ್ತೆ. ಸೋಲಾರ್ ಹೆಂಗೆ ಅಂತ ನಾನು ಹೇಳ್ತೀನಿ. ಎರಡನೇದು ಸೆಲ್ಫ್ ಎಕ್ಸಿಕ್ಯೂಷನ್, ಪೂರ್ತಿ ಎಲ್ಲ ನೀವೇ ಮಾಡ್ಕೊಳ್ಳುವಂಥದ್ದು, ಟ್ರಾನ್ಸ್ಫಾರ್ಮರು ವೈರು ಎಲ್ಲ ಸೇರಿಸಿ ನೀವೇ ಮಾಡ್ಕೊಳ್ಳುವಂಥದ್ದು. ಮೂರನೇದು ಸೌರಮಿತ್ರ ಡಾಟ್ ಕಾಮ್ ಅಂತಿದೆ. ಅಲ್ಲಿ ಹೋಗಿ ನೀವು ಎರಡೇ ಶೀಟ್ ಎಂಟರ್ ಮಾಡಬೇಕಾಗಿರೋದು. ನಿಮ್ಮ R T C copy, survey number, ಹೋಬಳಿ ಎಷ್ಟು ಎಚ್ ಪಿ ಹಾಕೊಂಡಿದ್ದೀರಾ, ಎಷ್ಟು ಅಡಿಲಿ ನಿಮಗೆ ನೀರು ಸಿಗುತ್ತೆ ಅಂತೇಳಿ. ಅದರಲ್ಲಿ ಐವತ್ತು ಪರ್ಸೆಂಟು ರಾಜ್ಯ ಸರ್ಕಾರದ ಸಬ್ಸಿಡಿ ಇದೆ, ಮೂವತ್ತು ಪರ್ಸೆಂಟು ಕೇಂದ್ರ ಸರ್ಕಾರದ ಸಬ್ಸಿಡಿ ಇದೆ, ಇನ್ನು ಇಪ್ಪತ್ತು ಪರ್ಸೆಂಟ್ ಮಾತ್ರ ನೀವು ಕಟ್ಟಬೇಕಾಗಿರುತ್ತೆ. ಹತ್ತು ಎಚ್ ಪಿ ತನಕನೂ ಅವ್ರು ಹಾಕ್ಕೊಡ್ತಾರೆ. ಹತ್ತು ಎಚ್ ಪಿಗೆ ನೀವು ಹತ್ರ ಹತ್ರ ಒಂದು ಲಕ್ಷ ತೊಂಬತ್ತು ಸಾವಿರ ಬರುತ್ತೆ. ಈ ಮೋಟ್ರ್ ಸಮೇತ ಕೊಡ್ತಾರೆ ಅವರು.
ರೈತರು ಕಟ್ಟೋದು ಎಷ್ಟು ಬರುತ್ತೆ?
ಬರೀ ಒಂದು ತೊಂಬತ್ತಷ್ಟು ಬರುತ್ತೆ ಹತ್ತು ಎಚ್ ಪಿಗೆ. ಹಾ, ಇನ್ನು ಮೋಟ್ರ್ ಸಮೇತ ಅವರೇ ಕೊಡ್ತಾರೆ, ಅವ್ರು ಮಾಡ್ಕೊಡ್ತಾರೆ. ಆನ್ಲೈನ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಬೇಕಾಗುತ್ತೆ. ಈಗಲೂ ಆಪ್ಷನ್ ಇದೆ, ಮಾಡ್ಬೋದು ಅದನ್ನ.
ಸೋಲಾರ್ ಇರ್ಲಿ ಸರ್, ದುಡ್ಡು ಕಟ್ಟೋದಿರ್ಲಿ, ನೀವು ಕೆ ಇಂದ ಕೊಡಂತ, ಬೆಸ್ಕಾಮಿಂದ ಕೊಡಂತ.
ಅದೇ ಬೆಸ್ಕಾಮ್ ಇಂದ ಕ್ರೆಡಲ್ದೇನೆ, ಅದು ಕ್ರೆಡಲ್ ಮುಖಾಂತರ ಅದೇ ಆಗುತ್ತೆ.
ಅಷ್ಟು ಲಕ್ಷ ಗಟ್ಟಲೆ ಎಲ್ಲಿ ಸಹ ದುಡ್ಡು ಹಂಚಕ್ಕಾಗತ್ತೆ? ಒಂದು ತೊಂಬತ್ತವರೆಗೂ.
ಈಗ ಏನಲ್ಲ, ಅದರಲ್ಲಿ ಮೋಟರ್ ಸಮೇತ ಕೊಡ್ತಾ ಇದ್ದಾರೆ. ಅದೇ ಹೇಳ್ತಾ ಇದ್ದೀನಿ.
ನಮಗೆ ಬೇಕಾದ್ರೆ ಏನ್ ಗೊತ್ತಾ ಸರ್, ಇರೋ ಟಿ ಸಿಗಳಿಗೆ ಲೋಡ್ ಜಾಸ್ತಿ ಆಗಿ ಟ್ರಿಪ್ ಆಗ್ತಾ ಇದೆಯಲ್ಲ, ಎಕ್ಸ್ಟ್ರಾ ಟಿ ಸಿಗಳು ಕೊಡಿ.
ಸರ್, ಎಕ್ಸ್ಟ್ರಾ ಟಿ ಸಿ ಕೊಡಕ್ಕೆ ಹೇಳ್ತೀನಿ.
ಹಳೆ ಲೈನ್ಗಳೆಲ್ಲ ಚೇಂಜ್ ಮಾಡಿ. ಅವು ಹರ್ಕೊಂಡ್ಬಿಟ್ರೆ ಮನುಷ್ಯರು ದನ ಎಲ್ಲ ಸತ್ತೋಗ್ತಾರೆ.
ಅದನ್ನ ಇದ್ ಮಾಡ್ಕೊಡಿ.
ಸರ್, ಎಕ್ಸ್ಟ್ರಾ ಟಿ ಸಿ ನಾವು ಮಾಡ್ಕೊಡ್ತೀವಿ. ಈಗ ಅದೇ ಹೇಳುದು, ಇಷ್ಟೊತ್ತು ಕೇಳಿದ್ರು ನೀವು ಎಕ್ಸ್ಟ್ರಾ ಟಿ ಸಿಗೆ ಏನ್ ಮಾಡ್ಬೇಕು ಅಂತ ಹೇಳಿ ಕೇಳಿದ್ರಲ್ವಾ? ಎಕ್ಸ್ಟ್ರಾ ಟಿ ಸಿಗೆ ಅಲ್ಲಿರುವಂತ ಆರ್ ನಂಬರ್ ತಂದ್ರೆ ಇಲ್ಲಿ ತೆಗಿಸ್ತೀನಿ ನಾನು. ಅಕಸ್ಮಾತ್ ಇರೋ ಟ್ರಾನ್ಸ್ಫಾರ್ಮರ್ ಕಿಂತ ಲೋಡ್ ಜಾಸ್ತಿ ಇದ್ರೆ ಮಾಡ್ಕೊಡ್ತೀವಿ. ಅದ್ರ ಜೊತೆಗೆ ಆ, ಇಲ್ಲಿ ಹುಡುಕಿಸ್ಕೊಡ್ತೀನಿ ನಾನು ಹೆಸರು.
ಆರ್ ಆರ್ ನಂಬರ್ ಇಲ್ಲ ಅಂದ್ರೆ ಅದು ಅಲ್ಲ ಸರ್, ಹೊಸ ಆರ್ ಆರ್ ನಂಬರ್ ಕಟ್ಟಿಸ್ಕೊಬೋದು, ಎಷ್ಟು ದುಡ್ಡು ಕಟ್ಟಬೇಕು ಅಂತ ಹೇಳಿ ಅಂತ.
ದುಡ್ಡು ಕಟ್ಕೊಳಕ್ಕೆ ಮೂರು ಆಪ್ಷನ್ ಹೇಳಿದ್ರಲ್ಲ, ಅದು ಮೂರೇ ಇರೋದು ಈಗ. ಈಗ ಎಷ್ಟೊತ್ತು ಹೇಳೋದ್ನಲ್ಲ.
ಟಿ ಸಿ ಹೊಸದಾಗಿ ಆರ್ ಆರ್ ಕಟ್ಟಂಗಿಲ್ಲ ಸರ್.
ಕಟ್ಟಿಸ್ಕೊಂತೀವಿ, ಆದ್ರೆ ಅದೇ ಒಂದು ಪೂರ್ತಿ ಸೆಲ್ಫ್ ಎಕ್ಸಿಕ್ಯೂಷನ್ ಇದ್ರೆ ಮಾತ್ರ ಕಟ್ಟಿಸ್ಕೊಂತೀವಿ ಅಷ್ಟೇ. ಅದು ಬಿಟ್ಟು ಐವತ್ತು ರೂಪಾಯಿ ಏನಿದೆ ಅದ್ರಲ್ಲಿ ಕಟ್ಟಿಸ್ಕೊಳ್ತೀವಿ. ಅದು ಬಿಟ್ಟು ಇನ್ಯಾವುದೂ ಇಲ್ಲ. ಸೆಲ್ಫ್ ಮಾಡ್ಕೊಂಡು
ಸೆಲ್ಫ್ ಕಷ್ಟ ಸರ್, ಒಂದ್ ಲಕ್ಷ ತೊಂಬತ್ತು ಸಾವಿರ. ಅದಾಗಲ್ಲ. ಇರೋದ್ರಲ್ಲಿ ನೀವು ಕರೆಂಟ್ ಕ್ಲೀನಾಗಿ ಕೊಟ್ಬಿಟ್ರೆ ಸರ್, ತ್ರೀ ಫೇಸ್ ಇದುವರೆಗೂ ಹೆಂಗ್ ಕೊಡ್ತಾ ಇದ್ರಿ?
ಇಲ್ಲ ಅಂದ್ರೆ ಆರ್ ನಂಬರ್ ತಂದ್ರೆ ಈಗ ನಮ್ಮಲ್ಲಿ ಸ್ಯಾಂಕ್ಷನ್ ಆಗಿರೋದು ನೀವು ಹಿಂದೆ ತೆಗೆದ್ಬಿಟ್ರೆ ಎಲ್ಲ ಮೂರ್ ಎಚ್ ಪಿನೇ ಇರೋದು ನಮ್ಮಲ್ಲಿ. ಆ ಡಿಫ್ರೆನ್ಸ್ ಡೆಪಾಸಿಟ್ ಈಗ ಎಷ್ಟು ಹಾಕೊಂಡಿದ್ರೆ ಹತ್ತು ಎಚ್ ಪಿ ಮೇಲಿದ್ರು ನಾವು ಹತ್ತಕ್ಕೆ ಕಟ್ಟಿಸ್ಕೊಳ್ಳೋದು ಅಲ್ವಾ? ಹತ್ತು ಎಚ್ ಪಿಗೆ ಕಟ್ಟಿದ್ರೆ ಅದ್ರ ಲೋಡ್ ಜಾಸ್ತಿ ಆದ್ರೆ ಬೇಕಾದ್ರೆ ಅಡಿಷನಲ್ ಟ್ರಾನ್ಸ್ಫಾರ್ಮರ್ ನಾವು ಮಾಡ್ಕೊಡ್ತೀವಿ. ನಾವು ಮಾಡ್ಕೊಡ್ತೀವಿ. ಮೂರ್ H P existing R R number ಇದೆ ಅಲ್ವಾ? ನೀವು ಹತ್ತು ಎಚ್ ಪಿ ಹಾಕೊಂಡು ಹತ್ತು ಎಚ್ ಪಿ ಮಾಡ್ಕೊಡ್ತೀವಿ. ಡೆಪಾಸಿಟ್ ಕಟ್ಟಿಸ್ಕೊಂಡು ನಾವು ಮಾಡ್ಕೊಡ್ತೀವಿ. ನಾವು ಡೆಪಾಸಿಟ್ ಎಷ್ಟು ಬರ್ತದೆ? ಅದು ಹಳೇದೆಷ್ಟಿದೆ ನೋಡ್ತೀವಿ. ಈಗ ಇರೋದನ್ನ ತಗೊಂಡು ಮೈನಸ್ ಮಾಡಿ ಕೊಡ್ತೀವಿ ಅಷ್ಟೇ. ಡಿಫ್ರೆನ್ಸ್ ತಗೊಂತೀವಿ ಅಷ್ಟೇ. ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಡ್ತೀವಿ. ಅದೇ ಅಡಿಷನಲ್ ಎಕ್ಸಿಸ್ಟಿಂಗ್ ಆರ್ ಆರ್ ನಂಬರ್ ಇರುತ್ತಲ್ವಾ, ಅದ್ರದ್ದು ಇದು ಕಟ್ಟಿದ್ರೆ ನಾವು ಮಾಡ್ತೀವಿ. ಈಗ ನೀವು ಅಲ್ಲಿ ಮೂರು ಎಚ್ ಪಿ ಇರುತ್ತೆ ನಮ್ಮಲ್ಲಿ, ನೀವು ಅಲ್ಲಿ ಹತ್ತು ಎಚ್ ಪಿ ಹಾಕೊಂಡಿರ್ತೀರಾ. ಆ ಮಧ್ಯದ ಏನು ಡಿಫ್ರೆನ್ಸ್ ಇದೆ ಆ ಡೆಪಾಸಿಟ್ ಕಟ್ರಿ, ಲೋಡ್ ಎನ್ಹಾನ್ಸ್ ಮಾಡಿ ಮಾಡ್ಕೊಡ್ತೀವಿ.
ಹೊಸ ಆರ್ ಆರ್ ನಂಬರ್ ಕೊಡಂಗ್ ವ್ಯವಸ್ಥೆ ಮಾಡ್ಕೊಡಿ ಸರ್. ಅದೇ ಐವತ್ತು ರೂಪಾಯಿ ಹಳೆ ರಸೀದಿ ಯಾವ ಥರ ಸಿಸ್ಟಮ್ ಇತ್ತು ಆ ಥರ ಈಗಲೂ ಹೊಸ ಮಾಡ್ಕೊಡಿ ಅಂತ.
ಸರ್, ಈಗ ಆರ್ ಆರ್ ನಂಬರು
ಮೊದಲಿಂದ ಏನು ಕಟ್ಸ್ಕೊಂತ ಇದ್ದೀವಿ
ಈಗೆಲ್ಲ ಸರ್, ಈಗ ಆರ್ ಆರ್ ನಂಬರ್ ನನ್ನ ಹೆಸ್ರಾಗೈತಿ, ಜಮೀನು ನಮ್ಮ ತಂದೆ ಹೆಸ್ರಾಗೈತಿ.
ಅದನ್ನ ನೀವು ಖಾತೆ ನಿಮ್ಮ ಹೆಸರಿಗೆ ಬಂದಿದ್ಯಾ? ಆರ್ ಟಿ ಸಿ ಎಲ್ಲ ಬಂದಿದ್ಯಾ?
ಇಲ್ಲ ಇಲ್ಲ, ಖಾತೆ ಬಂದಿಲ್ಲ.
ಅದು ನೀವು ಮಾಡಿಸ್ಕೊಟ್ರೆ ನಾವು ಮಾಡ್ಕೊಡ್ತೀವಿ. ಅದೇ ನೀವು ಚೇಂಜ್ ಮಾಡಿಸ್ಕೋಬೇಕು.
ಅವ್ರು ಐದಾರು ಜನ ಬರೋಲ್ಲ ಅಣ್ಣ ತಮ್ಮರು, ಏನು
ಡಿವೈಡ್ ಮಾಡಿ ಮಾಡಿಸ್ಕೊಡ್ಬೇಕು.
ಏನ್ ಸರ್, ಅಲ್ಲ ಈಗ ಆರ್ ಆರ್ ನಂಬರ್ ನಮ್ಮ ಹೆಸರು ಐತೆ, ಇನ್ನೊಂದು ಜಮೀನು ನನ್ನ ಹೆಸ್ರಾಗೈತಿ. ಅದು ರೋಡ್ ಈ ಕಡೆ, ಇದು ಚಿಕ್ಕಟ್ಟಿಹಳ್ಳಿಲಿ ನನ್ನ ಹೆಸ್ರಾಗೈತೆ ಜಮೀನು. ಆ ಕಡೆ
ಯಾರಿದ್ದಾರೆ ಅವರು ಸೈನ್ ಹಾಕಿದ್ರೆ ಹಾಕೊಡಿ ಅಷ್ಟೇ. ಈ ರೀತಿ ನಮ್ದು ಏನು ಅಭ್ಯಂತರ ಇಲ್ಲ. ನಮ್ಮ ತಂದೆ ಹೆಸರಲ್ಲಿದೆ, ನಾವಿನ್ನ ಡಿವೈಡ್ ಆಗಿಲ್ಲ. ನಾವು ಮುಂದೆ ನಾವು ಆಗ ತನಕ ಇವ್ರೇನಿದೆ ಇವ್ರ ಹೆಸರು ಕೊಡಿ ಅಂತ ಹೇಳಿ
ಸಮಸ್ಯೆ ಆಗಲ್ವಾ? ಇಪ್ಪತ್ತು ದಿವಸ ಇತ್ತಲ್ಲ, ಸ್ಟ್ರೈಕ್ ಮಾಡ್ತಿದ್ದೀವಿ ನಾವು ಉದ್ದೇಶಕ್ಕೋಸ್ಕರ ನೀವು ಕೊಟ್ಬಿಟ್ಟು ಆಮೇಲೆ ಮತ್ತೆ ಅದೇ ರೀತಿ.
ಬನ್ನಿ ಬನ್ನಿ.
ತೋಟದ ಮನೇಲಿ ಒಂದೂವರೆ ತಿಂಗಳಿಂದ ಮಾಮೂಲಿ ಕರೆಂಟ್ ಕೊಟ್ಟಿಲ್ಲ, ನಿರಂತರನು ಹೇಳ್ಕೊಟ್ಟಿಲ್ಲ. ನಾಲ್ಕೈದು ಮನೆ ಇದಾವೆ ಇಲ್ಲಿ. ಗಿಣಕಿ ಕೆರೆ ಇದು ಬೆ- ಇದು ಬರುತ್ತೆ, ಕೆವಿ ಕ್ರಾಸ್ ಬೆಳಿಗ್ಗೆ ಬರುತ್ತೆ.
ಸರ್, ತೋಟದ ಮನೆಗಳು ನಿರಂತರ
ಯಾವ್ದು ಇಲ್ಲ ಸರ್, ಏನ್ ಮಾಡ್ಬೇಕು ನಾವು?
ಬಜೆಟ್ ಕೊಟ್ಟಿದ್ದಾರೆ. ಈಗ ನಾವು ಒಂಬೈನೂರು ತನಕ ಅವಾರ್ಡ್ ಕೊಟ್ಟು ಬಿಟ್ಟಿದ್ದೀವಿ. ಇನ್ನು ಉಳಿದಿರೋದು ಐನೂರ ಮೂವತ್ತಾರು ಜನ, ಅವ್ರನ್ನು ಬೇಗ ನಾವು
ಎಷ್ಟು ದಿವಸ ಕ್ಲಿಯರ್ ಮಾಡ್ತೀವಿ?
ಅದಾಯ್ತು.
ಎರಡು ಎರಡು ಮೂರು ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ, ಏನು ಪ್ರಾಬ್ಲಮ್ ಇಲ್ಲ. ಅದೇ ಬೇಗನೆ ಮಾಡ್ತಾ ಇದೀವಪ್ಪ, ಎಷ್ಟು ಬೇಗ ಬೇಗನೆ ಮುಗಿಸ್ಬಿಡ್ತೀವಿ ನಾವು. ಯಾಕಂದ್ರೆ ಅದೇ ಬೇಗ ಆಗ್ಬೇಕಾಗಿರೋದು, ಮಾಡಿಸ್ಕೊಡ್ತೀವಿ.
ಸರ್, ಸೆಲ್ಫ್
ತಡಿ ತಡಿ.
ಸರ್, ಅದೊಂದು ಎಸ್ಟಿಮೇಟೇ ಮಾಡಿ ಹೇಳ್ತೀನಿ. ನೀವು ನಮ್ಮ ಸೆಕ್ಷನ್ ಆಫೀಸರ್
ಮತ್ತಾಮೇಲೆ ಕೊಟ್ಟು ಮುಗಿಸ್ಬಿಡ್ತೀನಿ ಅಂತಾರೆ. ತಡಿ, ಬಂದವ್ರು
ಒಂದು ಕಂಬ ಅಂತ ಹೇಳ್ತಾರೆ, ಬೇಕಾಗುತ್ತೆ, ಇನ್ನೊಂದು ಕಂಬ ಬೇಕಾಗುತ್ತೆ, ಕಟ್ ಆಂಗಲ್ ಇರ್ತವೆ ಆಯ್ತಾ? ನಾನು ಇಲ್ಲಿ ಕರೆಕ್ಟ್ ಆಗಿ ಹೇಳಕ್ಕಾಗಲ್ಲ. ಅಂದಾಜು ನೀವು ಅವ್ರನ್ನ ಕರ್ಕೊಂಡು ಹೋಗಿ ಸ್ಪಾಟಿಗೆ ಬರ್ತಾರೆ, ಅಲ್ಲೇ ಹೇಳ್ತೀವಪ್ಪ ನಾವು. ನೀವು ಅಲ್ಲಿ ಕರ್ಕೊಂಡು ನಾವು ಎಸ್ಟಿಮೇಟೇ ಕೊಡ್ತೀವಿ ನಿಮಗೆ. ನಿಮ್ಗೆ ಎಸ್ಟಿಮೇಟ್ ಕಾಪಿ ಬೇಕಾ? ಎಸ್ಟಿಮೇಟೇ ಮಾಡಿಸ್ಕೊಡ್ತೀವಿ.
ಸರ್, ಇದು ರೂಪಾಯಿದು ಪಾಣಿ ದುಡ್ಡು ಕಟ್ಸ್ಕೊಂಡಿರಲ್ಲ ಸರ್ ಅದು.
Correct estimate ಯಾವ್ದಕ್ಕೆ? ಐವತ್ತು ರೂಪಾಯಿಗೆ?
ಐವತ್ತು ರೂಪಾಯಿದು ಅವಾಗ ಎರಡ್ ಸಾವಿರದ ಹತ್ತರಲ್ಲಿ ಅದು ಒಬ್ಬರ ಹೆಸರಲ್ಲಿ ಯಾವ ಪಾಣಿಗಾರು ಇಡ್ತೀರಾ ಸರ್? ಇಲ್ಲ ಅವ್ರು ಯಾವ ಪಾಣಿ ಸರ್, ಅದೇ ಪಾಣಿ ಅವ್ರ ಜಮೀನಿಗೆ ಬೇರೆ ಜಮೀನಿಗೆ ಇಡ್ತೀರಾ, ಅವ್ರ ಹೆಸರಿಗಿರೋ ಜಮೀನಿಗೆ ಇಡ್ತೀರಾ?
ಯಾರು ದುಡ್ಡು ಕಟ್ಟಿರ್ತಾರೆ ಅವ್ರ ಹೆಸರು. ಜಮೀನಿಗೆ ಮಾಡ್ತಾರೆ.
ಸರ್, ಜಮೀನಲ್ಲಿ ಸರ್ವೆ ನಂಬರ್ ಎರಡು ಇರುತ್ತೆ, ಪಕ್ಕದ ಮಾಡಿರ್ತಾರೆ. ಸ್ಟಾರ್ಟಿಂಗ್ ಪಕ್ಕದ ಜಮೀನಲ್ಲಿ ಇತ್ತು, ಈಗ ಬೇರೆ ಬ- ಜ- ಪಾಣಿಲಿದೆ. ಏನಕ್ಕೆ ಅಂದ್ರೆ ಈಗ ಅಲ್ಲಿ ಅದು ಬೋರ್ ನಿಂತೋಗಿದೆ, ಪಕ್ಕದ ಬೋರ್ ಬಂದಿದೆ, ಅದಕ್ಕೆ ಇಡ್ತೀರಾ ಇಲ್ಲ ಮತ್ತೆ?
ಮೊದ್ಲು ಯಾವ್ದಿದೆ ಅದಕ್ಕೆ ನಾವು ಹಳೆ ಫೈಲ್ ತೆಗಿತೀವಿ, ಮೊದ್ಲು ಏನು ಸರ್ವೆ ನಂಬರ್ ಕೊಟ್ಟಿರ್ತಾರೆ ಅದಕ್ಕೆ ಮಾಡ್ತೀವಿ.
ಅದಕ್ಕೆ ಮಾಡ್ತಾರೆ, ಪಕ್ಕದ ಇಟ್ಕೊಡಕ್ಕಲ್ಲ.
ಅದಕ್ಕೆ ಮಾಡ್ಬೇಕು. ಮೊದ್ಲು ಏನು ಸರ್ವೆ ನಂಬರ್ ಕೊಟ್ಟಿರ್ತಾರೆ ಅದಕ್ಕೆ ಮಾಡ್ತೀವಿ.
ಸರಿಗೆ ಅಂದ್ರೆ ಅದ್ರಲ್ಲಿ ಬೋರೇ ಇಲ್ಲ ಇವಾಗ, ಬೇರೆ ಸರ್ವೆ ನಂಬರ್ ಆಗಿದೆ. ಎಷ್ಟು ಕಟ್ಸ್ಕೊಂತಿದ್ದೀರಾ ಸರ್ ಅಮೌಂಟ್?
ಹೇಳಿದ್ನಲ್ಲ, ಒಂದು ಎಚ್ ಪಿಗೆ ಸಾವಿರದ ಏಳ್ನೂರು.
ಒಂದು ಎಚ್ ಪಿ ಸಾವಿರದ.
ಸರ್, ಮತ್ತೆ ಸಂಜೆನ ತೆಗಿಬಾರ್ದು ಸರ್. ಸಂಜೆಯಿಂದ ಪ್ರತಿದಿನ ಇದೇ ಆಗ್ತಾ ಇದೆ. ಆರು ಗಂಟೆಗೆ ಕೊಡ್ತಾರೆ, ಏಳು ಗಂಟೆಗೆ ಶಿಫ್ಟ್ ಆಗ್ತದೆ, ಟ್ರಿಪ್ ಆಗ್ತದೆ.
ಫೀಡರ್ ನಾನು ಹೇಳ್ದಲ್ಲಪ್ಪ, ಇಷ್ಟೊತ್ತು ಅದೇ.